ಇನ್ನು ಈ ಕೆಲವಷ್ಟು ಜನರಿಗೆ ಗರ್ಭಕೋಶ ತೆಗಿಬೇಕು ಹೇಳ್ತೀವಿ.
ಹಾಂ, ಹೆಣ್ಮಕ್ಳಿಗೆ.
ಹೆಣ್ಮಕ್ಳಿಗೆ ಗರ್ಭಕೋಶ ತೆಗಿಬೇಕು ಅಂದ್ರೆ ಅವರು ದವಾಖಾನಿಗೆ ಹೋಗಿ ತೀರ್ದು ಬರ್ತಾರೆ.
ಹಾಂ ಹಾಂ.
ಬಡಿ ಹಿಂಗೆ ನಾ ಔಷಧಿ ಕೊಡೋದ್ರೆ ನಾವು ಏನೋ ಅವ್ರ ಔಷಧಿ ಅದೇ ಕೇಳ್ತರು.
ಗರ್ಭದಲ್ಲಿ ಏನು ತೊಂದರೆ ಇದ್ದು ಏನು ತೊಂದರೆ ಇರೋದಿಲ್ಲ.
ಏನು ತೊಂದರೆನೂ ಇರಲ್ಲ. ವಯಸ್ಸಾದವರಿಗೆ ನಿಂತು ಹೋಗ್ತದೆ,
ಹಾಂ ಹಾಂ. ಈ ಮುಟ್ಟಿನ ಕ್ರಿಯೆ ನಿಂತು ಹೋಗ್ಬಿಡ್ತದೆ.
ನಿಂತು ಹೋಗ್ಬಿಡ್ತದೆ.
ಹಾಂ
ಕಡೆಗೆ ಒಬ್ಬ ಸಣ್ಣ ಮಕ್ಕಳಿಗೆ ಅರ್ಧ ವಯಸ್ಸಿದ್ದವರಿಗೆ ಅವ್ರಿಗೆ ಆ ಲೆವ ಲೆವೆಲಿಂಗ್ ಬರ್ತದೆ.
ಹಾಂ ಹಾಂ.
ಕಡೆಗೆ ಹಂಗೆ ಮಕ್ಕಳಾಗದೇ ಇದ್ದವರಿಗೆ
ಓ, ಬಂಜೆತನಕ್ಕೆ, ಮಕ್ಕಳಾಗದೆ ಬಂಜೆತನ.
ಅವರು ನಲವತ್ತು ವರ್ಷ ಒಳಗಿರ್ಬೇಕು. ಅದ ನಂತರ ಈ ಶುಗರಿಗೆ ಹೌದು, ಅದನ್ನು ಮೂರು ತಿಂಗಳ ಕೋಸಯ್ಯ ಒಂದು ವಾರದಲ್ಲಿ ಬೀಸಿ ಅವ್ರಿಗೆ ಮನೆಗೆ ಕೊಟ್ಟು ಬಿಡ್ತೆ.
ಶುಗರಿಗೆ ಕೊಡ್ತೀರಾ? ಹೌದಾ? ಹಾಂ, ಅದು ಮೂರು ತಿಂಗಳೇ. ಹಾಂ
ಕೆಲವಷ್ಟು ಜನರಿಗೆ ಈಗ ಹೊಟ್ಟೆ ಗೊಜ್ಜು ಬರ್ತದೆ, ಅದು ನಾ ಶುಗರಿ ಔಷಧಿನೂ ಕೊಟ್ಟು ಆ ಗೊಜ್ಜುನೂ ಕರ್ಸಿ.
ಹಾಂ. ಬೊಜ್ಜು. ಹಾಂ ಹಾಂ. ಬೊಜ್ಜು ಈ ಥರ ನಮಗೆ ಬಂದ ಬೊಜ್ಜನ್ನು ಕರಗಿಸ್ತೀರ ತಾವು?
ಕೆಲವಷ್ಟು ಮತ್ತು ಈ ಗರ್ಭಿಣಿಯವರಿಗೆ ಕಾಲು ಕೈ ಬೀಗ ಬರ್ತದೆ, ಅದಕ್ಕೆ ಒಂದು ಅವರಿಗೆ ಮೂರು ತಿಂಗಳದ್ದು ಒಂದು ಬೇರು ಕೊಟ್ಟು.
ಹಾಂ ಹಾಂ ಹಾಂ. ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ನಿಮ್ಮ ಕೃಷ್ಣಮೂರ್ತಿ ಭಟ್, Bettada Jeeva YouTube ಚಾನಲ್ ವತಿಯಿಂದ ಈವಾಗಲೇ ಹೇಳಿರುವಂತೆ ನಾವು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನಾದ್ಯಂತ ಎಲ್ಲ ನಾಟಿ ವೈದ್ಯರನ್ನು ಸಂಪರ್ಕ ಮಾಡ್ತಾ ಇದ್ದೇವೆ. ಆ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮಗೆ ಒಬ್ಬರು ಮಹಾನ್ ಉತ್ಸುಕಿ ಮಹಿಳಾ ಸಾಧಕಿಯರು ಸಿಕ್ಕಿದ್ದಾರೆ. ಅವರು ಈ ನಮ್ಮ ಚಾನಲಿಗೆ ಸಿಕ್ಕಿರೋದು ನಮ್ಮ ಸೌಭಾಗ್ಯ ಅಂತ ಅಂದ್ಕೊತೇನೆ. ಅವರು ಒಂದು ಬುಡಕಟ್ಟು ಜನಾಂಗದಿಂದ ಬಂದಿರುವಂಥವ್ರು, ಹಾಗೂ ಅವರು ಒಂದು ಕೂಲಿ ಮಾಡಿ ಕೃಷಿ ಮಾಡಿ ಜೊತೆಯಲ್ಲಿ ಒಂದು ಸಮಾಜದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹಾಗೂ ತುಂಬ ಕಷ್ಟ ಸಾಧ್ಯವಾದ ಬದುಕಿನ ಜೊತೆನೂ ಸಹಿತ ಈ ಒಂದು ಕಾಯಕವನ್ನು ಬಿಡದೆ ಅವರು ತುಂಬ ಅತ್ಯುತ್ತಮವಾದ ರೀತಿಯಲ್ಲಿ ಜನರಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಯಜಮಾನರು ಸಹಿತ ಇವರ ಈ ಎಲ್ಲ ಕಾಯಕ್ಕೆ ಬೆನ್ನೆಲುಬಾಗಿ ನಿಂತು, ಮಕ್ಕಳು ಸಹಿತ ಇವರೆಲ್ಲ ಕಾಯಕ್ಕೆ ಬೆನ್ನೆಲುಬಾಗಿ ನಿಂತು ಇವರನ್ನು ಈ ಒಂದು ಕಾಯಕದಲ್ಲಿ ಮುನ್ನಡೆಸ್ತಾ ಇದ್ದಾರೆ. ಒಂದು ಬಡಿ ಕುಟುಂಬ ಆದರೂ ಹೃದಯ ಸೀಮೆದ್ನಿಕೆಯಲ್ಲಿ ಏನು ಬಡತನ ಇಲ್ಲ. ತುಂಬ ಹೃದಯ ವೈಶಾಲ್ಯತೆಯಿಂದ ಬಂದಂಥ ಜನರಿಗೆ ಅವರ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಅವರು ಸಾಕಷ್ಟು ದೂರದ ಪ್ರದೇಶದಲ್ಲಿ ಹೋಗಿ ಅರಣ್ಯ ಇಲಾಖೆಯವರಾಗಲಿ ಮತ್ತು ಯಾವುದೇ ಒಂದು ಒಂದು ಇಲಾಖೆಯವರಾಗಲಿ ಅವರ ಸಂಪರ್ಕದಲ್ಲಿದ್ದು ಅವರನ್ನು ದೂರ ದೂರ ಪ್ರದೇಶಕ್ಕೆ ತೊಗೊಂಡೋಗಿ ಅವರಿಂದ ಸೇವೆಯನ್ನು ಮಾಡಿಸಿ ಅನೇಕ ಕಾರ್ಯಕ್ರಮಗಳನ್ನು ಈವಾಗಲೇ ಕೊಟ್ಟಿದ್ದಾರೆ ಅವರು. ಅಂಥ ಒಂದು ಮಹಾ ಮಹಿಳಾ ಸಾಧಕಿಯರನ್ನು ನಾವು ಭೇಟಿಯಾಗೋಣ. ಇವತ್ತು ಪುರುಷ ಸಮಾನವಾದ ಈ ನಮ್ಮ ಭಾರತ ದೇಶದಲ್ಲಿ ಮಹಿಳೆ ಏನು ಕಮ್ಮಿ ಇಲ್ಲ, ತಾನು ಒಂದು ಸ್ವಾವಲಂಬಿ ಹೇಳುವಂಥದ್ದು ಈ ಒಂದು ದಿಟ್ಟ ಮಹಿಳೆ ಕಾಣಿಸ್ತಾ ಇದ್ದಾರೆ. ನಮಗೆ ಸಂತೋಷದ ವಿಚಾರ. ಬನ್ನಿ ಅವರನ್ನು ಸಂದರ್ಶನ ಮಾಡೋಣ. ನಮಸ್ಕಾರ ಲಕ್ಷ್ಮಕ್ಕ ಅವರೇ, ನಮ್ಮ ಈ ಚಾನಲಿಗೆ ಸ್ವಾಗತ.
ನಮಸ್ಕಾರ.
ತಾವು ಒಂದು ಮಹಿಳಾ ಸಾಧಕಿಯಾಗಿ ಉತ್ತಮವಾದ ಒಂದು ನಾಟಿ ವೈದ್ಯರಂತ ನಮಗೆ ಈ ಪ್ರದೇಶದ ಎಲ್ಲ ಜನರು ನಾವು ಬರ್ತಾ ಹೇಳಿದ್ರು. ತುಂಬ ಸಂತೋಷ ತಮ್ಮನ್ನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಸ್ತಾ ಇರೋದು. ಮೊದಲನೇದಾಗಿ ತಾವು ನಮ್ಮ ವೀಕ್ಷಕರಿಗೆ ತಮ್ಮ ಪರಿಚಯವನ್ನು ಮಾಡಿಕೊಡಿ, ತಮ್ಮ ಹೆಸರು, ಊರು.
ನನ್ನ ಹೆಸರು ಲಕ್ಷ್ಮಿ, ಲಕ್ಷ್ಮೀ ನಾರಾಯಣ ಶಂಕರ್ ಸಿದ್ದಿ,
ಹಾಂ ಹಾಂ
ದೋಣದಾರ್ ಗಿರಾಮ, ಇಡುಗು ಪಂಚಾಯತಿ ಇಡಗುಂಜಿ, ಇಡುಗು ಉತ್ತರ ಕನ್ನಡ ಜಿಲ್ಲೆ,
ಹಾಂ ಇಡಗುಂದಿ ಪಂಚಾಯತ, ಉತ್ತರ ಕನ್ನಡ ಜಿಲ್ಲೆ, ಯಲ್ಲಾಪುರ ತಾಲೂಕು.
ಯಲ್ಲಾಪುರ ತಾಲೂಕು.
ಹಾಂ, ತಾವು ಯಾವ್ಯಾವ ಔಷಧಿಗೆ ಅಕ್ಕ ಇವಾಗ ಯಾವ್ಯಾವ ಔಷಧಿಗೆ ತಾವು ಒಂದು ವನಸ್ಪತಿಯನ್ನು ಅಂದರೆ ಈ ಔಷಧಿಯನ್ನು ಕೊಡ್ತೀರಿ ಯಾವ್ಯಾವ ಕಾಯಿಲೆಗೆ?
ಈಗ ಕೆಲವಷ್ಟು ಜನರಿಗೆ ನೋವುಗಳು ಬರ್ತದೆ.
ಹಾಂ, ನೋವು ಬರ್ತದೆ. ಹಾಂ, ನೋವು.
ನೋವು ಬಂದ ಕೂಡ ಒಬ್ಬೊಬ್ಬರಿಗೆ ತಲೆ ನೋವು ಬರ್ತದೆ, ತಲೆಯಿಂದ ಕುತ್ತಿಗೆ ಅವರಿಗೆ ನೋವು ಇರ್ತದೆ.
ಹಾಂ ಹಾಂ ಹಾಂ
ಆವಾಗ ಆ ನೋವಿಗೆ ಏನು ಮಾಡ್ತೀನಿ ನಾನು, ಮಸಾಜ್ ಮಾಡ್ತೀನಿ.
ಮಸಾಜ್ ಮಾಡ್ತೀರಾ?
ಹೌದು, ಮಸಾಜ್ ಮಾಡಿ ಅವ್ರಿಗೆ ಕೋ ಅಲ್ಲಿ ಇಲ್ಲಿ ಕುತ್ತಿಗೆಯಿಂದ ಇಳಿಸಿ ಕೈಗೆ ಬರ್ತದೆ ಆ ನೋವು.
ಹಾಂ, ಮೊದಲ್ದ. ಹಾಂ ಹಾಂ ಆ ನೋವು ಕೈಗೆ ಬರ್ತದೆ.
ಫಸ್ಟ್ ಕೈ ಇಲ್ಲಿ ನೋವು ಬರ್ತದೆ, ಇಲ್ಲಿ ಕುತ್ತಿಗೆ ತಲೆ ನೋವು ಬಂದಾಗ, ಕುತ್ತಿಗೆ ಕೈಗೆ ನೋವು ಬಂದಾಗ ಆ ನೋವು ನಾ ಇಲ್ಲಿ ಬ ಇರ್ತದೆ, ಅದು ಎಲ್ಲಿ ತಲೆಗೆ, ತಲೆಯಿಂದ ಇಳಿಸ್ಕೊಂಡು ಕೈಗೆ ಇಳಿಸಿ ಬಿಟ್ಬಿಡ್ತೆ, ಈ ಸೈಡ್ ಫುಲ್ ಆಗ್ತದೆ.
ಹಾಂ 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 ಹಾಂ
ಕಡೆಗೆ ಅದೇ ನೋವು ಸೊಂಟದವರೆಗೆ ಬರ್ತದೆ.
ಆ ನೋವೇ ಸೊಂಟದವರೆಗೆ ಬರ್ತದೆ. ಹಾಂ ಹಾಂ ನರದಿಂದ ಬರ್ತದೆ.
ಹೌದು, ಈ ಬೆನ್ನ ಮೇಲಿಂದ ಬರ್ತದೆ, ನರದಿಂದ. ಹೌದು, ಆವಾಗ ಈ ಈ ಗಂಟಿಗೆ ಬಂದು ನಿಲ್ತದೆ, ಕಾಲು ಗಂಟೆಗೆ ನಿಲ್ತದೆ.
ಹಾಂ, ಗ ಖಾಲಿ ಗಂಟಿಗೆ ಬಂದು ನಿಲ್ತದೆ. ಹಾಂ ಹಾಂ
ಕಾಲು ಗಂಟೆಗೆ ಬಂದು ಅಲ್ಲಿನ ಎರಡು ಒಂದೇ ಮಸಾಜ್ ಇರುವುದಿಲ್ಲ, ಮೂರು ನಾಲ್ಕು ಮಸಾಜ್ ಇರ್ತದೆ. ಒಂದೊಂದು ಮಸಾಜಿಗೆ ಒಂದೊಂದು ಜಾಗದಲ್ಲಿ ಬಂದು ನಿಲ್ತದೆ.
ಮಸಾಜ್ ಮಾಡಬೇಕು, ನಿಲ್ತದೆ. ಹಾಂ
ಅದರಿಂದ ಕಾಲು ಮೊಡಕ್ಕೆ ಹೋಗ್ತದೆ ಕೆಳಗೆ.
ಹಾಂ, ಕಾಲ ಹಿಮ್ಮಡಿ ಬರ್ತದೆ.
ಹೌದು, ಅಲ್ಲಿ ನಡಿಲಿಕ್ಕೆ ಆಗೋದಿಲ್ಲ ಅವ್ರಿಗೆ, ಅಲ್ಲಿ ತ್ರಾಸ ನೋವು ಆಗ್ತದೆ.
ಹಾಂ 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 ನೋವು ಆಗ್ತದೆ ತುಂಬ. ಹಾಂ
ಆವಾಗ ಅಲ್ಲಿ ಬಿಡುಗಡೆ ನೋವು ನಿರ್ವಹಣೆ ಮಾಡಿ ಕಳಿಸ್ಬೇಕು.
ಹಾಂ, ಅಲ್ಲಿಗೆ ನೀವು ಇದಾಗ್ತದೆ, ನೋವು ಹೋಗ್ತದೆ ಅವರಿಗೆ.
ಹೌದು, ಸ್ವಲ್ಪ ಆರಾಮ.
ನೀವು ಮೊದಲನೇದಾಗಿ ಮಸಾಜನ್ನು ಮಾಡ್ತೀರಾ.
ಹೌದು.
ಹಾಂ, ಆಮೇಲೆ ಎರಡನೇದಾಗಿ ಮತ್ತೆ ಯಾವ ಕಾಯಿಲೆ ಕೊಡ್ತೀರಾ?
ಎರಡನೇ ಎರಡನೇ ಕಾಯಿಲೆಗೆ ಔಷಧಿ ಅವ್ರಿಗೆ ಆ ಟೈಮ್ದಲ್ಲಿ ಯಾವ್ಯಾವ ಔಷಧಿ ಬೇಕು ಆ ಟೈಮ್ದಲ್ಲಿ ಕೊಟ್ಟು.
ಹಾಂ, ನೀವುಗಳು ಅಲ್ಲ, ಯಾವ ಬೇರೆ ಯಾವ ರೋಗಕ್ಕೆ ಕೊಡ್ತೀರಿ?
ಕೈ ಮುರಿದಂದು ನಾ ಔಷಧಿ ಕಟ್ಟಿಬಿಡ್ತೆ.
ಹಾಂ ಹಾಂ
ಅಂದರೆ ಒಂದು ಸತಿ ಔಷಧಿ ಕಟ್ಟಿನ ಒಂದು ಹದಿನೈದು ದಿವ್ಸದೊಳಗೆ ಮೂರು ಸತಿ ಔಷಧಿ ಕಟ್ತೆ.
ಹಾಂ ಹದಿನೈದು ದಿವಸದೊಳಗೆ ಮೂರು ಸಲ ಕಟ್ಟನ್ನ ಹಾಕ್ತೀರಾ?
ಹೌದು, ಅಂದರೆ ಅದು ಹ್ಯಾಂಗೆ ಕುಂತಿತ್ತೋ ಇಲ್ಲ ಒಂದು ಸರಿತದೆ.
ಹಾಂ
ಒಂದು ಸತಿ ಕಟ್ಟದ್ದು ಜನ ಏನು ಮಾಡಿದ್ರು ಕೈ ಹೊಲ್ಸಿ ಬಿಡ್ತಾರೆ, ಆವಾಗ ಎಲ್ಲಿ ಸರಿತದೆ.
ಹಾಂ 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 ಓ, ಅದು ಅಲ್ಲಿ ಅಲ್ಲಿ ಅಲ್ಲಾಡಿಸ್ಬಾರ್ದು, ಕೈಯನ್ನು ಅಲ್ಲಾಡಿಸ್ಬಾರ್ದು.
ಹೌದು ಹೌದು, ಅಂದರೆ ನಾವು ಕುತ್ತಿಗೆ ಕಟ್ಟಣ ಹಾಕೋದಿಲ್ಲ, ಹಿಂಗೆ ಬಿಟ್ಟು ಬಿಡ್ತೀವಿ.
ಹಾಂ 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 ಹೀಗೆ ಸಹಜವಾಗಿ ಬಿಡ್ತೀರಾ?
ಹೌದು, ಆವಾಗ ಆ ಔಷಧಿ ಬಿಚ್ಚಿ ಅದು ಗಟ್ಟಿ ಆಗೋದೇ ಇಲ್ಲ ನೋಡ್ಕೊಂಡು ಮತ್ತೆ ಪುನಃ ಔಷಧಿ ಕಟ್ತೀವಿ.
ಹಾಂ, ಮತ್ತೆ ಔಷಧಿ ಕಟ್ಟಿ ಮತ್ತೆ ಏನು ದಬ್ಬೆ ಕಟ್ತೀರಾ ತಾವು?
ಇಲ್ಲ, ಬರೀ ರೊಟ್ಟಿ, ರೊಟ್ಟಿನಲ್ಲಿ ಔಷಧಿ.
ಹಾಂ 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 ರಟ್ಟು ಹಾಕಿ ಎಲೆ ಹಾಕಿ ಕಟ್ ಕಟ್ತೀರ.
ಆ ಔಷಧಿನೂ ಹಂಗೆ ಈ ಸಿಮೆಂಟ್ ಹಾಕ್ದಂಗೆ ಇರ್ತದೆ, ಅದು ಅಷ್ಟು ಗಟ್ಟಿನೇ.
ಅಷ್ಟು ಗಟ್ಟಿಯಾಗಿ ಹಿಡ್ಕೊಳ್ತದೆ ಅದನ್ನು.
ಹೌದು ಹೌದು, ಅದು ಅತ್ಲಾಗ ಇತ್ಲಾಗ ಹೋಗುದಿಲ್ಲ.
ಹಾಂ, ಅದೇ ಈ ದೇಹದ ಯಾವ ಭಾಗದಲ್ಲಿ ಮುರಿದ್ರೂ ತಾವು ಅದಕ್ಕೆ ಕಟ್ಟನ್ನ ಹಾಕಿ ಕಮ್ಮಿ ಮಾಡ್ತೀರಾ.
ಹೌದು ಹೌದು
ಇವಾಗ ತಮಗೆ ಏನು ಆ ನರದೆಲ್ಲ ಪರಿಚಯ ಇದೆಯಾ? ಈಗ ನೀವು ಯಾವ್ದು ಮುಖಾಂತರ, ಈಗ ನನಗೆ ಒಂದು ತಲೆನೋವು ಆಯಿತು, ಅದು ನರದ ಪರಿಚಯ ಆಗ್ತದ ತಮಗೆ?
ಹೌದು, ಪೂರಾ ನರ ಗೊತ್ತಾಗ್ತದೆ ನಮ್ಗೆ, ಕೂಡಲೇ ಗೊತ್ತಾಗ್ಬಿಡ್ತದೆ.
ಅಥವಾ ಈಗ ಒಂದು ಮೂಳೆ ಮುರಿದ್ರೆ? ಹಾಂ ಗೊತ್ತಾಗ್ಬಿಡ್ತದೆ. ಆ ಥರದಲ್ಲಿ ಪರೀಕ್ಷೆ ಮಾಡ್ತೀರ.
ಹೌದು.
ಆಮೇಲೆ ಮತ್ತೀಗ ಕೈ ಆಯಿತು, ತಲೆ ಮಸಾಜ್ ಮಾಡೋದು, ಇನ್ಯಾವ ಕಾಯಿಲೆಗೆ ಕೊಡ್ತೀರಿ ತಾವು?
ಇನ್ನು ಈ ಕೆಲವಷ್ಟು ಜನರಿಗೆ ಗರ್ಭಕೋಶ ತೆಗಿಬೇಕು ಹೇಳ್ತಾರೆ ಹೆಣ್ಣು ಮಕ್ಕಳಿಗೆ.
ಹಾಂ, ಹೆಣ್ಮಕ್ಳಿಗೆ. ಹಾಂ ಹಾಂ
ಅವಾಗ ಗರ್ಭಕೋಶ ತೆಗಿಬೇಕು ಅಂದ್ರೆ ಅವರು ದವಾಖಾನಿಗೆ ಹೋಗಿ ತೀರ್ದು ಬರ್ತಾರೆ. ಗಡಿ ಹಿಂಗೆ ನಾ ಔಷಧಿ ಕೊಡೋದ್ರೆ ನಾವು ಏನೋ ಅವ್ರ ಔಷಧಿ ಅದೇ ಕೇಳ್ತರು ಅವರು.
ಹಾಂ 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 ಹಾಂ
ಆವಾಗ ನಾನು ಹೇಳ್ತೇವೆ ಅವ್ರಿಗೆ, ಒಂದು ಮೂರು ತಿಂಗಳ ಕೋರ್ಸ್ ಮಾಡಬೇಕು ನೀವು.
ಮೂರು ತಿಂಗಳದ್ದು ಒಂದು ಕೋರ್ಸ್ ಮಾಡಬೇಕು ಅವರು, ನಿಮ್ಮಲ್ಲಿ ತಗೊಳ್ಬೇಕು.
ಹೌದು.
ಹಾಂ
ಅದರಲ್ಲಿ ಆ ಔಷಧಿ ತಕೊಂಡ್ ಕೂಡಲೇ ಅವರಿಗೆ ಸಂಪೂರ್ಣ ಗುಣ ಆಗೋಗ್ತದೆ.
ಹಾಂ ಗರ್ಭದಲ್ಲಿ ಏನು ತೊಂದರೆ ಇದ್ದು ಏನು ತೊಂದರೆ ಇರೋದಿಲ್ಲ.
ಏನು ತೊಂದರೆನೂ ಇರೋದಿಲ್ಲ. ವಯಸ್ಸಾದವರಿಗೆ ನಿಂತು ಹೋಗ್ಬಿಡ್ತದೆ,
ಹಾಂ ಹಾಂ ಈ ಮುಟ್ಟಿನ ಕ್ರಿಯೆ ನಿಂತು ಹೋಗ್ಬಿಡ್ತದೆ.
ನಿಂತು ಹೋಗ್ಬಿಡ್ತದೆ.
ಹಾಂ
ಕಡೆಗೆ ಒಬ್ಬ ಸಣ್ಣ ಮಕ್ಕಳಿಗೆ ಅರ್ಧ ವಯಸ್ಸಿದ್ದವರಿಗೆ ಅವ್ರಿಗೆ ಆ ಲೆವೆಲ್ ಲೆವೆಲಿಂಗ್ ಬರ್ತದೆ.
ಹಾಂ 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 ಅವರು ಮತ್ತೆ ಪದೇ ಪದೇ ತಿಂಗಳ ತಿಂಗಳ ಮತ್ತೆ ಆ ಕ್ರಿಯೆ ಸ್ಟಾರ್ಟ್ ಆಗ್ತದೆ ಆಗ್ತದೆ.
ತಿಂಗಳ ತಿಂಗಳನೇ
ತಾವು ಅದಕ್ಕೆ ಔಷಧಿ ಕೊಡ್ತೀರಿ, ಅದೇನೋ ತಿನ್ನೋ ಔಷಧಿ ಕೊಡ್ತೀರಿ, ಔಷ ಹಾಂ ಬೇರೆ ಔಷಧಿ ಕೊಡ್ತೀರಿ.
ತಿನ್ನೋ ಔಷಧಿ ಬೇರೆ.
ಆಮೇಲೆ ಮೇ ಮಿಕ್ಕಿದ್ದು ಯಾವ ಕಾಯಿಲೆ ಕೊಡ್ತೀರಿ?
ಕಡೆಗೆ ಹಂಗೆ ಮಕ್ಕಳಾಗದೇ ಇದ್ದವರಿಗೆ, ಹಾಂ, ಅವರು ನಲವತ್ತು ವರ್ಷ ಒಳಗಿರಬೇಕು.
ಓ, ಬಂಜೆತನಕ್ಕೆ, ಮಕ್ಕಳಾಗದೆ ಬಂಜೆತನ. ಆ ಮಹಿಳೆ ನಲವತ್ತು ವರ್ಷದ ಒಳಗಡೆ ಇರಬೇಕು.
ಹೌದು.
ಹಾಂ, ಅದರೊಳಗಡೆ.
ಅವರಿಗೆ ಒಂದು ಮೂರು ದಿವಸ ಮೂರು ತಿಂಗಳದ್ದು ಒಂದು ಬೇರು ಕೊಡ್ತೆ.
ಹಾಂ,
ಆ ಬೇರು ಅವರೇ ಮನೆಯಲ್ಲೇ ತಕೊಂಡ್ರಾಯ್ತು
ಮೂರು ತಿಂಗಳಿಗೆ ಬೇರು ಕೊಡ್ತೀರಿ. ಆ ಬೇರನ್ನು ಅವರು ಮನೆಗೆ ಒಯ್ದು ನೀವು ಹೇಳಿದ ಪದ್ಧತಿಯಲ್ಲಿ ಅದನ್ನು ತಗೊಳ್ಬೇಕು.
ತಕೊಂಡ್ರಾಯ್ತು. ಹೌದು.
ಹಾಂ,
ಆವಾಗ ಆ ಮಕ್ಕಳದ್ದು ಎಷ್ಟೋ ಜನರಿಗೆ ಮಕ್ಕಳದ್ದು ಸತ್ತೈತೆ
ಮಕ್ಕಳಾಗೋ ಸಾಧ್ಯತೆ ಇದೆ ತಮ್ಮಲ್ಲಿ ಬಂದು ಆಗಿದೆ ಆಗಿದೆ.
ಆಗ ಆಗದು.
ಹಾಂ, ಆಮೇಲೆ
ಅದ ನಂತರ ಈ ಶುಗರಿಗೆ.
ಶುಗರಿಗೆ ಕೊಡ್ತೀರಾ?
ಹೌದು, ಅದನ್ನು ಮೂರು ತಿಂಗಳ ಕೋಸಯ್ಯ ನಾ ಬೀಸಿ ಒಂದು ವಾರದಲ್ಲಿ ಬೀಸಿ ಅವ್ರಿಗೆ ಮನೆಗೆ ಕೊಟ್ಟು ಬಿಡ್ತೆ ಔಷಧಿ.
ಹೌದಾ? ಹಾಂ, ಅದು ಮೂರು ತಿಂಗಳೇ. ಹಾಂ ಹಾಂ ಅದು ಬೀಸಿ ಅದನ್ನು ಇದು ಮಾಡಿಬಿಟ್ಟು ನೀವೇ ತಯಾರು ಮಾಡಿ ಔಷಧಿಯನ್ನು ಕೊಡ್ತೀರಾ, ಅವ್ರ ಮನೆ ಕೊಟ್ಟು ಕಳಿಸ್ತೀರ.
ಔಷಧಿ ಅವ್ರಿಗೆ ಕೊಟ್ಟು ಕೊಟ್ಟು ಅವ್ರು ತಕೊಂಡ್ರೆ ಆಯ್ತು.
ಅವರು ನೀವು ಹೇಳಿದ ಪದ್ಧತಿಯಲ್ಲಿ ಅದನ್ನು ತಗೊಳ್ಬೇಕು. ಹಾಂ
ಆವಾಗ ಅವರಿಗೆ ಶುಗರ್ ಕಂಟ್ರೋಲಿಗೆ ಬಂದು ಒಂದು ಲೆವೆಲಲ್ಲಿ ನಿಂತ್ಬಿಡ್ತದೆ.
ಹಾಂ ಇವಾಗ ಅಕಸ್ಮಾತ್ ಈಗ ನಾನೇ ಅಂತ ಇಟ್ಕೊಳ್ಳಿ, ಈಗ ನಾನು ಈಗ ಇಂಗ್ಲೀಷ್ ಮಾತ್ರೆಯನ್ನು ಶುಗರಿಗೆ ತಿಂತಾ ಇದ್ದೀನಿ, ಅದು ಯಾವ ಥರ ಮಾಡೋದು, ಅದು ಯಾವ ಥರ ಬಿಡಿಸ್ತೀರ?
ಆ ಇಂಗ್ಲೀಷ್ ಔಷಧಿ ಬಿಡಬೇಕು.
ಬಿಡಬೇಕು. ಆ ನೀವು ತೋ
ನಾವು ಕೊಟ್ಟದ್ದು ಔಷಧಿ ನಂತರ ಆ ಇಂಗ್ಲೀಷ್ ಔಷಧಿ ಬಿಡಬೇಕು.
ಹಾಂ ಬಿಡಬೇಕು. ಅಕಸ್ಮಾತ್ ಈಗ ನೀವು ಕೊಡ್ತಾ ಇರೋ ಟೈಮ್ನಲ್ಲಿ ಆ ಮಾತ್ರೆನೂ ತಿನ್ಬೋದಾ ಅವರು ಆಮೇಲೆ?
ಇಲ್ಲ ಇಲ್ಲ, ತಿಂದರೆ ಅದು ಪವರ್ ಹೆಚ್ಚಾಗ್ತದೆ.
ಇಲ್ಲ. ಹಾಂ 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 ಓ, ಅದರದ್ದು ಇದು.
ನಾವು ಔಷಧಿ ನಾವು ಹಳ್ಳಿ ಔಷಧಿ ತಯಾರಿ ಮಾಡಿಕೊಡೋದು, ಅವ್ರದ್ದು ಗುಳಿಗೆ ಆಗಿರ್ತದೆ.
ಹಾಂ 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 ಜಾಸ್ತಿ ಇದಾಗ್ತದೆ, ಉಷ್ಣ ಜಾಸ್ತಿ ಆಗ್ತದೆ, ಜಾಸ್ತಿ ಆಗ್ತದೆ.
ಅದು ಎರಡೂ ಸೇರಿ ಹೀಟ್ ಆಗ್ಬಿಡುತ್ತೆ, ಜಾಸ್ತಿ ಆಗ್ತದೆ. ಕೆಲವಷ್ಟು ಜನರಿಗೆ ಈಗ ಹೊಟ್ಟೆ ಗೊಜ್ಜು ಬರ್ತದೆ.
ಹಾಂ, ಬೊಜ್ಜು. ಹಾಂ
ಅದು ನಾ ಶುಗರ್ ಔಷಧಿನೂ ಕೊಟ್ಟು ಆ ಗೊಜ್ಜುನೂ ಕರ್ಸಿ.
ಹಾಂ ಬೊಜ್ಜು ಈ ಥರ ನಮಗೆ ಬಂದ ಬೊಜ್ಜನ್ನು ಕರಗಿಸ್ತೀರ ತಾವು.
ಹೌದು ಹೌದು,
ಹಾಂ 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 ಓ, ಶುಗರ್ ಔಷಧಿ ಕೊಟ್ಟು ಆ ಬೊಜ್ಜು ಅದು ಒಂದೇ ಸಲದಲ್ಲಿ ಕೊಡೋದಾ ಅಥವಾ ಬೇರೆ ಬೇರೆ ಟೈಮ್ನಲ್ಲಿ ಕೊಡ್ತೀರಾ ತಾವು?
ಯಾ ಇಲ್ಲ ಇಲ್ಲ, ಗೊಜ್ಜಿಗೆ ಗೊಜ್ಜಿಗೆ ಮಸಾಜ್ ಮಾಡಿ.
ಇವಾಗ ಬೊಜ್ಜಿಗೆ ಬೇರೆ, ಶುಗರಿಗೆ ಬೇರೆ ಕೊಡ್ ಮಸಾಜ್ ಮಾಡ್ತೀರಿ.
ಹಾಂ, ಈ ಔಷಧಿ ಕೊಟ್ಟದಂದ್ರೆ ಒಂದು ವಾರದಲ್ಲಿ ಒಂದು ಸರ್ತಿ ಅವರಿಗೆ ನಮ್ಮ ಮನೆಗೆ ಬರ್ಲಿಕ್ಕೆ ಹೇಳ್ತೇನೆ.
ಹಾಂ ಹಾಂ ಒಂದು ವಾರಕ್ಕೆ ಅವ್ರು ಬರಬೇಕು.
ಹೌದು
ಈ ಶುಗರ್ ಔಷಧಿ ತೊಗೊಂಡು ಒಂದು ವಾರಕ್ಕೆ ನಿಮ್ಮಲ್ಲಿ ಬರಬೇಕು.
ಹೌದು ಹೌದು, ಆವಾಗ ಗೊಜ್ಜು ಅದು ಕರ್ಗೋಗ್ತದೆ, ಔಷಧಿನೂ ಅವ್ರಿಗೆ ದೇಹಕ್ಕೆ ತಾಗ್ತದೆ, ತೂಕನೂ ಕಮ್ಮಿ ಆಗ್ತದೆ.
ಆವಾಗ ತಾವು ಅದು ಮಸಾಜ್ ಮಾಡ್ತೀರಿ. ಹಾಂ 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 ತಾಗ್ತದೆ. ನೀವು ಎಷ್ಟು ತೂಕ ಕಮ್ಮಿ ಮಾಡ್ತೀರಾ? ಓಹೋ, ಅದು ಈ ಔಷಧಿ ತಗೊಳ್ಳೋದ್ರಿಂದನೇ ತೂಕ ಕಮ್ಮಿ ಆಗ್ತದ?
ಹೌದು, ಇಲ್ಲ ಮಸಾಜ್ ಮಾಡಿ ಔಷಧಿ ತಕೊಂಡ ನಂತರ ತೂಕ ಕಮ್ಮಿ ಆಗ್ತದೆ.
ತೂಕ ಕಮ್ಮಿ ಆಗ್ತದೆ. ತಾವು ಎಷ್ಟೇ ದಪ್ಪ ಇದ್ರೂ ಅದನ್ನು ಕಮ್ಮಿ ಮಾಡ್ತೀರಾ, ಆ ಇದನ್ನು ಮಾಡ್ತಾ ಇದ್ದೀರಾ. ಆಮೇಲೆ ಮತ್ತೆ ಯಾವ ಕಾಯಿಲೆಗೆ ಕೊಡ್ತೀರಿ?
ಮತ್ತು ಈ ಕೆಲವಷ್ಟು ಜನರಿಗೆ ರಕ್ತ ಇರೋದಿಲ್ಲ, ರಕ್ತ ಭಾಳ ಕಮ್ಮಿ ಇರ್ತಾರೆ ಅವ್ರು, ಸಾಕು ಬಟ್ ತೆಳ್ಳಗೆ ಹೋಗ್ತಾರೆ.
ಹಾಂ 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 ತೆಳ್ಳಗೆ. ಹಾಂ ಹಾಂ ಅದರಲ್ಲಿ ಮಕ್ಕಳು ಇರ್ಬೋದು, ದೊಡ್ಡವರು ಇರ್ಬೋದು, ಹೆಣ್ಮಕ್ಳು ಇರ್ಬೋದು.
ಅವ್ರಿಗೆ ಮಕ್ ದೊಡ್ಡವರು ಸಂಬಂಧ ಇಲ್ಲ, ಮಕ್ಕಳು ಸಪೂರ ಇರ್ತರು, ದೊಡ್ಡವರು ಸಪೂರ ಇರ್ತರು, ಅವ್ರ ಬೆಳವಣಿಗೆನೇ ಕಮ್ಮಿ ಇರ್ತದೆ.
ಹಾಂ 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 ಹ್ಞೂ
ಅವರಿಗೆ ಅಂಥವರಿಗೆ ನಾವು ಔಷಧಿ ಬೇರು ಕೊಟ್ಟು ಮೂರು ತಿಂಗಳ ಬೇರು ಕೊಡ್ತೇವೆ.
ಹಾಂ ಓ ಮು ಹಾಂ ಹಾಂ
ಅವರು ಹಸಿ ಹಾಲಲ್ಲಿ ಕುಡ್ಕೊಂಡ್ರೆ ಕುಡಿದ್ರೆ ಅದು ಸಾಮಾನು ಲೆವೆಲಿಂಗ್ ಬರ್ತದೆ.
ಹಾಂ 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 ಈ ಮೂರು ತಿಂಗಳು ಆ ಬೇರನ್ನು ತಗೊಳ್ಬೇಕು. ನೀವು ಅವ್ರಿಗೆ ಮನೆಗೆ ಕೊಟ್ಟು ಕಳಿಸ್ತೀರಾ?
ಹೌದು, ಅವರಿಗೆ ಮನೆಗೆ ಕೊಟ್ಟು ಕೊಟ್ಟು
ಆ ಬೇರನ್ನು ಕೊಟ್ಟು ಕಳಿಸ್ತೀರಿ. ಅದು ಹಸುವಿನ ಹಾಲು ಅಂದರೆ ಈ ಆಕಳ ಹಾಲಲ್ಲಿ ಕ ಅದು ಹಸಿ ಇರಬೇಕಾ ಕಾಯಿಸ್ಬೇಕಾ ಹಾಲನ್ನು?
ಹಸಿ ಬಿಸ್ಕುಡಿ ಹಸಿನೇ.
ಹಸಿನೇ ಇರಬೇಕು. ಅದು ಈ ನೀವು ಏನೋ ನಾಟಿ ಹಸು ಆಗಬೇಕು ಅಂತ ಹೇಳ್ತೀರಾ?
ನಾಟಿದಲ್ಲ ನಾವು ಈಗ ಜೆರ್ಸಿ
ಜರ್ಸಿ ಹಾಲು ಆಗ್ತದೆ. ಅದು ಎಮ್ಮೆ ಹಾಲು ಆಗ್ತದ?
ಆಗೋದಿಲ್ಲ.
ಎಮ್ಮೆ ಹಾಲು ಆಗೋದಿಲ್ಲ, ಈ ಹಸುವಿಂದ ಆಗಬೇಕು. ಅದು ಹಸಿ ಇರಬೇಕು, ಕಾಯಿಸಬಾರ್ದು. ಅದಕ್ಕೆ ನೀರು ಹಾಕದೆ ಅದನ್ನು ಅದು ತೇಯ್ಬೇಕಾ ಈ ಥರ?
ಇಲ್ಲ, ಮಿಕ್ಸಿಯಲ್ಲಿ ಹಾಕಿ ಬೀಸಿಬಿಟ್ರೆ
ಅದು ಬೀಸಬೇಕು. ಹಾಂ, ಬೀಸಿಬಿಟ್ಟು ಅದನ್ನು ಕುಡಿದ್ರೆ ಆಯಿತು. ಹಾಂ, ಆವಾಗ ಅದು ರಕ್ತ ತಾನಿಂದ ತಾನೇ ಜಾಸ್ತಿ ಆಗ್ತದೆ, ಮನುಷ್ಯ ದಪ್ಪ ಆಗ್ತಾನೆ.
ಜಾಸ್ತಿ ಆಗ್ತದೆ, ದಪ್ಪ
ಹಾಂ, ಅವನಿಗೇನು ತೊಂದರೆ ಆಗೋದಿಲ್ಲ.
ಇಲ್ಲ.
ಈ ನಿಶಕ್ತಿ ಆದವಾಗ ಮನುಷ್ಯ ಈಗ ತೆಳ್ಳಗಾಗ್ತಾನೆ. ಆ ಥರದ್ದೆಲ್ಲ ತಾವು ಕೊಡ್ತೀರಿ. ಆಮೇಲೆ ಮತ್ತೆ ಯಾವುದಕ್ಕೆ ಕೊಡ್ತೀರಿ?
ಕಡೆಗೆ ಕಸ ಇರ್ತದೆ ಕೆಲವಷ್ಟು ಜನ.
ಹಾಂ, ಕಸು.
ಕಸ ಅಂದರೆ ಅಲ್ಲಲ್ಲಿ ಆ ಸೈಡಿಗೆ ಹಿಡಿತದೆ, ಕುತ್ತಿಗೆಗೆ, ಕೈಗೆ, ಸೊಂಟಕ್ಕೆ, ಕಾಲು ಮಳಂಡಿಗೆ.
ಹಾಂ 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 ಹಾಂ
ಅದಕ್ಕೆ ಹಸಿ ಹಾಲಲ್ಲಿ ಸೊಪ್ಪು ಕೊಡ್ತೇನೆ, ಆ ಬೀಸಿ ನಾ ಮನೆಯಲ್ಲೇ ಕೊಡ್ತೇನೆ.
ಹಾಂ ಹಾಂ ಅದನ್ನು ಮನೆಯಲ್ಲೇ ಕೊಡ್ತೀರಿ. ಈಗ ಅದು ಒಂದು ಭಾಗಕ್ಕೆ ಎಲ್ಲಾರು ನಮಗೆ ಪೇನ್ ಬಂತು, ಒಂದು ನೋವು ಆಯಿತು, ಹಿಡ್ಕೊಂತು ಅಂತ ಆದರೆ ನೀವು ಅದನ್ನು ಕಾಲಿಗಾಗಲಿ ಇದಕ್ಕಾಗಲಿ ಎಲ್ಲಿ ಆದರೂ ತಾವು ಅದನ್ನು ಅರೆದು ಬಿಟ್ಟು ಕೊಡ್ತೀರಿ, ಅದು ರೆಡಿ ಮಾಡಿ ಕೊಡ್ತೀರಿ. ಅದು ಎಷ್ಟು ಒಂದು ಸಲ ತೊಗೊಳ್ಬೇಕಾಗ್ತದೆ?
ಮೂರು ಸಲ ತಗೊಳ್ಳಿ.
ಮೂರು ಸಲ ತಗೊಳ್ಬೇಕು. ಅದಕ್ಕೆ ಎಷ್ಟು, ಒಂದು ತಿಂಗಳ ಎರಡು ತಿಂಗಳ ಹಿಂಗೆ ಅಂತರ ಇದೆಯಾ?
ಇಲ್ಲ ಇಲ್ಲ, ಒಂದು ವಾ ಪ್ರತಿ ಒಂದು ಐದು ಸಾವಿರದಲ್ಲಿ ತಗೊಳ್ಬೇಕು.
ಹಾಂ ಹಾಂ ಈ ಭಾನುವಾರ ಬಂದರೆ ಮುಂದಿನ ಭಾನುವಾರ ಬರಬೇಕು, ಅದ್ರ ಮುಂದಿನ ಮಾ ಭಾನುವಾರ ಬರಬೇಕು. ಈ ಮೂರು ವಾರದಲ್ಲಿ ತಾವು ಕೊಡ್ತೀರಾ. ಆಮೇಲೆ ಮತ್ತೆ ಯಾವ ಕಾಯಿಲೆ ಕೊಡ್ತೀರಿ?
ಕಡೆಗೆ ಒಬ್ಬರೊಬ್ಬರಿಗೆ ಬಯಲು ಕಡೆ ಚಾಲು ಆಗ್ತದೆ.
ಹಾಂ, ಲೂಸ್ ಮೋಷನ್. ಹಾಂ, ಬೈಲ್ ಕಡೆ. ಹಾಂ ಹಾಂ ಹೌದಾ?
ಬಯಲು ಕಡೆ ಅಂದರೆ ಯಾರ ಜಾತಿ ಇರ್ತದೆ ಅದ್ರೊಳಗೆ ಒಬ್ಬೊಬ್ರಿಗೆ ಹೆಚ್ಚಾಗ್ತದೆ, ಒಬ್ಬೊಬ್ಬರಿಗೆ ನೀರು ಹಂಗಾಗ್ತದೆ, ಒಬ್ಬೊಬ್ಬರಿಗೆ ಸುಂಬಳ ಲೆಕ್ಕದಲ್ಲಿ ಹೋಗ್ತದೆ.
ಹಾಂ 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 ಸುಂಬಳ ಲೆಕ್ಕದಲ್ಲಿ ಹೋಗ್ತಾ ಒಬ್ರಿಗೆ ನೀರು ಆಗ್ತಾ. ಹಾಂ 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 ಅದು ಎಷ್ಟು ಸಲ ತಗೊಳ್ಬೇಕಾಗ್ತದೆ?
ಅವರಿಗೂ ಔಷಧಿ ಕೊಟ್ಟು ನಾ ಇಲ್ಲೇ ಕೂರಿಸಿ ಕಳಿಸ್ಬಿಡ್ತೀನಿ. ಅದು ಮೂರು ಸರ್ತಿ ತಗೊಂಡ್ರೆ ಕಮ್ಮಿ ಆಗುತ್ತೆ.
ಮೂರು ಸಲ ತಗೊಳ್ಬೇಕು ಅದನ್ನು. ಹಾಂ, ಅದನ್ನು ತಾವು ಇಲ್ಲೇ ರೆಡಿ ಮಾಡಿಕೊಡ್ತೀರಾ ಔಷಧಿಯನ್ನು? ಹಾಂ,
ಕೆಲವಷ್ಟು ಈ ಗ್ಯಾಸಿಟಿ ಇರ್ತದೆ ಮನುಷ್ಯಂಗೆ ಹೊಟ್ಟೆ,
ಗ್ಯಾಸ್ಟ್ರಿಕ್ಕು. ಹಾಂ ಹಾಂ
ಅದಕ್ಕೆ ಇಲ್ಲೇ ನಾವು ಔಷಧಿ ಮಾಡಿ ಕಳಿಸ್ಬಿಡ್ತೇವೆ ಮೂರು ಹೊತ್ತು.
ಹಾಂ, ಮೂರು ಹೊತ್ತು ತೊಗೊಳ್ಬೇಕು. ಈಗ ಬೆಳಿಗ್ಗೆ ಬಂದರೆ ನಾಳೆ ಬೆಳಿಗ್ಗೆ, ನಾಡಿದ್ದು ಬೆಳಿಗ್ಗೆ. ಅದು ಖಾಲಿ ಹೊಟ್ಟೆಲಿ ಬರಬೇಕಾ ಅಥವಾ ಏನು ಚಹಾ ಅಥವಾ ಕಾಫಿ ಏನು ಕುಡಿಬಾರ್ದು ಅವರು?
ಖಾಲಿ ಹೊಟ್ಟೆಯಲ್ಲಿ ಏನು ಕುಡಿಬಾರ್ದು.
ಹೋ ಹೋ ಹಾಗೆ ತಾವು ಬೆಳಿಗ್ಗೆ ಬೇಗ ಬರಬೇಕು.
ಹೌದು,
ಬಂದು ತಾವೇ ಇಲ್ಲಿ ರೆಡಿ ಮಾಡಿ ಅದನ್ನು ಕೊಡ್ತೀರ. ಅದು ಗ್ಯಾಸ್ಟ್ರಿಕ್ಕಿಗೆ ಕಮ್ಮಿ ಆಗ್ತದೆ. ಆಮೇಲೆ ಏನೂ ಅವರಿಗೆ ತೊಂದರೆ ಆಗೋದಿಲ್ಲ.
ಆಗುದಿಲ್ಲ.
ಆಮೇಲೆ ಮತ್ತೆ ಯಾವುದಕ್ಕೆ?
ಕಲಿಯಷ್ಟು ಕೆಲವಷ್ಟು ಮತ್ತು ಈ ಗರ್ಭಿಣಿಯವರಿಗೆ ಕಾಲು ಕೈ ಬೀಗ ಬರ್ತದೆ, ಹೆಣ್ಮಕ್ಳು ಗರ್ಭಿಣಿ ಇದ್ದ ಅದಕ್ಕೆ ಒಂದು ಅವರಿಗೆ ಮೂರು ತಿಂಗಳದ್ದು ಒಂದು ಬೇರು ಕೊಟ್ಟು ಕಳಿಸ್ತೇನೆ.
ಹಾಂ, ಹೆಣ್ಮಕ್ಳಿಗೆ, ಗರ್ಭಿಣಿಯವರಿಗೆ. ಹಾಂ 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 ಮೂರು ತಿಂಗಳ ಆಗುವವರೆಗೆ ಅವ್ರು ತಗೊಳ್ಬೇಕು.
ಹೌದು,
ಅದು ಗರ್ಭಾವಸ್ಥೆಯಲ್ಲಿ ಬೇಗ ಮಗುಗೇನು ತೊಂದರೆ ಆಗೋ ಏನೂ ತೊಂದರೆ ಆಗೋದಿಲ್ಲ.
ಏನು ತೊಂದರೆ ಆಗುದಿಲ್ಲ. ಇಲ್ಲ.
ಹಾಂ ಹಾಂ ಹಾಂ
ಮತ್ತು ಈ ನಂಜಿಂದ ಔಷ ಅವರು ತಿಂದ ಕೂಡಲೇ ಹೆಚ್ಚಾಗ್ಬಿಡ್ತದೆ ಅದು.
ಹಾಂ ಹಾಂ ನಂಜು ಹಾಂ ಹಾಂ ನಂಜು ಕಮ್ಮಿ ಮಾಡ್ತದೆ ಔಷಧಿ ತೊಗೊಂಡು ಮ ನಂಜು ಕಮ್ಮಿ.
ಈ ಆ ಔಷಧಿ ನಂಜು ಕಮ್ಮಿ ಮಾಡ್ತದೆ.
ನಂಜು ಅಂದರೆ ಈ ಬದನೆಕಾಯಿ, ಆಲೂಗಡ್ಡೆ ಈ ಥರ ಎಲ್ಲ ತಿಂದಾಗ ಅವ್ರ ಕಾಲು ಗ್ಯಾ ಕಾಲು ಗಂಟೆಲ್ಲ ಊದ್ಕೊಳ್ತದೆ, ಕೈ ಕಾಲೆಲ್ಲ.
ಆಲೂಗಡ್ಡೆ ಅದು ತಿಂದ್ರೆ ಗ್ಯಾಸ್ ಆಗ್ತದೆ, ಹೊಟ್ಟೆಯಲ್ಲಿ ಕಾಲು ಬೀಗ್ತದೆ.
ಅದು ಎಷ್ಟು ತಿಂಗಳಿಂದ ಅವರಿಗೆ ಪ್ರಾರಂಭ ಆಗ್ತದೆ?
ಏಳನೇ ತಿಂಗಳು,
ಏಳನೇ ತಿಂಗಳಿಂದ ಪ್ರಾರಂಭ ಆಗ್ತದೆ. ಹಾಂ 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 ಹಾಂ
ಏಳನೇ ತಿಂಗಳ ತನಕ ಕೊಟ್ಟು ಬಿಟ್ಟರೆ ಅವರು ಸಾಬಿ ಸರಿ ಇಲ್ಲ.
ಹಾಂ ಏಳು ತಿಂಗಳ ಮುಂಚೆ ತೊಗೊಳ್ಬಾರ್ದು ಅದನ್ನು, ಏಳು ತಿಂಗಳ ನಂತರದಲ್ಲಿ ತೊಗೊಳ್ಬೇಕು.
ಹೌದು,
ಅವರು ಗರ್ಭ ಕಟ್ಟಿ ಏಳು ತಿಂಗಳ ನಂತರದಲ್ಲಿ ತೊಗೊಳ್ಬೇಕು. ಹಾಂ, ಆಮೇಲೆ
ಆಮೇಲೆ ಈ ಕೆಲವಷ್ಟು ದಮ್ಮು ಇರ್ತದೆ, ಅಸ್ತಮಾ ಪ್ರಕಾರ.
ಹಾಂ ಅಸ್ತಮ ಪ್ರಕೃತಿ. ಹಾಂ ಹಾಂ
ಅದಕ್ಕೆ ಮೂರು ತಿಂಗಳದಲ್ಲೇ ಒಂದು ಮೂರು ತಿಂಗಳದ ಔಷಧಿ ಅವ್ರ ಹತ್ರ ಕೊಟ್ಟು ಕಳಿಸ್ಬಿಡ್ತೆ.
ಹಾಂ ಹಾಂ
ಅದನ್ನೇ ಒಂದು ಎರಡು ವಾರಕ್ಕೊಮ್ಮೆ ನಾ ಇಲ್ಲಿ ಅವ್ರಿಗೆ ಕರೆಸ್ತೆ.
ಹಾಂ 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 ಹಾಂ
ಆವಾಗ ಇಲ್ಲಿ ಮನೆ ಬೇರೆ ಔಷಧಿ ನಾ ಅವ್ರಿಗೆ ಕೊಟ್ಟು ಕಳಿಸ್ತೆ.
ಹಾಂ ಎರಡು ವಾರದ ನಂತರ ತಾವು ಮತ್ತೆ ಅವ್ರಿಗೆ ಕೊಟ್ಟು ಕರೆಸ್ತೀರಿ, ಇಲ್ಲಿ ಬೇರೆ ಔಷಧಿಯನ್ನು ಚೇಂಜ್ ಮಾಡಿ ಕೊಡ್ತೀರಿ.
ಹೌದು ಹೌದು, ಮೂರು ತಿಂಗಳು ತಗೊಳ್ಬೇಕು.
ಎಷ್ಟು ಅದು ಮೂರು ತಿಂಗಳ ತೊಗೊಳ್ಬೇಕಾ? ಹಾಂ, ಕಂಟಿನ್ಯೂ ತೊಗೊಳ್ಬೇಕು.
ಹೌದು
ಅದು ಅವ್ರ ಮನೇಲಿ ಅವರೇ ಮಾಡ್ಕೊಳ್ಳುವಂಥದ್ದು ಔಷಧಿಯನ್ನು ನೀವು ಬೇರು ಸೊಪ್ಪು ಈ ಥರ ಕೊಡ್ತೀರಾ?
ಹೌದು, ಅವರೇ ಮಾಡ್ಕೊಳ್ಳೋದು.
ಹಾಂ, ಆ ಥರ ಮಾಡಿಕೊಡ್ತೀರಿ. ದಮ್ ಅಸ್ತಮ ಪ್ರಕೃತಿ ಅವರಿಗೆ. ಆಮೇಲೆ
ಆಮೇಲೆ ಈ ಸಣ್ಣ ಮಕ್ಳಿಗೆ ಕವೆ ಆಗ್ತದೆ.
ಹಾಂ ಕೋವೆ ಈ ಇಲ್ಲಿ ಹಾಂ ಶ್ವಾಸ ಬರ್ತದೆ ಚಿಕ್ಕ ಮಕ್ಕಳಿಗೆ.
ಅಂದರೆ ಕವೆ ಅಂದರೆ ಒಂದೊಂದು ಶ್ವಾಸ ಬರ್ತದೆ ಮೇಲೆ, ಶ್ವಾಸ ಚಿಕ್ಕ ಮಕ್ಕಳಿಗೆ.
ಹಾಂ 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 ಹಾಂ
ಅವಳಿಗೆ ಇಲ್ಲೇ ವಾರಕ್ಕೆ ಒಮ್ಮೆ ಹಾಕಿ ಔಷಧಿ ಹಾಕಿ
ಹೋ ವಾರಕ್ಕೊಮ್ಮೆ ಕೊಡ್ತೀರ, ಒಂದು ವಾರ ಒಂದು ಸಲ ಒಂದು ಸಂದರ್ಭದಲ್ಲಿ ಕೊಡ್ತೀರ. ಹಾಂ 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 ಹಾಂ
ಅದು ಆ ಕವೆ ಇರುವುದಿಲ್ಲ.
ಆ ಇದು ಆ ರೋಗ ಲಕ್ಷಣಗಳು ಇರುವುದಿಲ್ಲ ಮಕ್ಕಳಲ್ಲಿ. ಅದು ಆ ಮಕ್ಕಳಿಗೆ ಎಷ್ಟು ವರ್ಷದಿಂದ ಎಷ್ಟು ವರ್ಷವರೆಗೆ ಕಾಣಿಸ್ತದೆ ಆ ತ ರೋಗ?
ರಗಲ ಮೂರು ತಿಂಗಳಿಂದಲೇ ಅಲ್ಲಿ ಚಾಲು ಆಗ್ತದೆ, ಈ ಮೂರು ತಿಂಗಳವರೆಗೆ ಚಾಲು ಆಗ್ತದೆ ಅದು.
ಮೂರು ತಿಂಗಳಿಂದ ಚಾಲು ಆಗುತ್ತೆ. ಹಾಂ ಹಾಂ ಹಾಂ
ಅದು ಮುಂಚೆ ಔಷಧಿ ಹಾಕಬೇಕು.
ಹಾಕಬೇಕು. ಹುಟ್ಟು ಮೂರು ತಿಂಗಳ ಮುಂಚೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ಎಷ್ಟು ವರ್ಷ ತನಕ ಇರ್ತದೆ ಆ ಮಗುಗೆ? ಎಷ್ಟು ವರ್ಷ ಆಗುವಂಟ ಇರ್ತದೆ ಅದು?
ರಗಲ್ ಮೂರು ನಾಲ್ಕು ಐದು ವರ್ಷ ತನಕ ಇರ್ತದೆ ಇರ್ತದೆ ಅದು ಒಂದು ಕಫ, ಅದು ಹೊಟ್ಟೆಯಲ್ಲೇ ಬೆಳೆದು ಬಂದದ್ದು ಕಫ ಅದು ಅದು ಅವ್ರ ಹೊಟ್ಟೆ ಒಳಗೆ ಇರ್ತದೆ ಅದು.
ಐದು ವರ್ಷ ತನಕ ಇರ್ತದೆ ಅದು, ಇರ್ತದೆ ಇರ್ತದೆ. ಹಾಂ ಹೋ ಹೋ ಹೊಟ್ಟೆ ಒಳಗೆ ಆ ಕಫ ಇರ್ತದೆ. ಹೋ ಹೋ ಆ ಕಫವನ್ನು ಆಚೆ ತೆಗಿತೀರ ತಾವು?
ಹೌದು, ಅದು ನಾವು ಹೆರ್ಗೆ ತೆಗೆದು
ಹೋ ಹೋ ಆ ಇದ್ರ ಮುಖಾಂತರ ತೆಗಿತೀರ.
ಔಷಧಿ ಮತ್ತೆ ಮುಖಾಂತರ ತೆಗೆದ ಅದು ಹೆರ್ಗೆ ಬರ್ತದೆ, ನಾ ಮಗು ಸಾಬೀತಾಗ್ತದೆ,
ಓ ಮಗು ಬಿದ್ದಾಗ್ತದೆ, ಏನು ತೊಂದರೆ ಆಗೋದಿಲ್ಲ.
ಏನು ತೊಂದರೆ ಆಗೋದಿಲ್ಲ.
ಓ ಆತ
ಇಲ್ಲಾರೆ ಅಷ್ಟಷ್ಟು ಟೈಮ್ದಲ್ಲಿ ಥಂಡಿ ಕಫ ಥಂಡಿ ಕಫ ಆಗ್ತಾನೆ.
ಹಾಂ, ಈ ನೆಗಡಿ ಆಗ್ತದೆ, ಕಫ ಆಗ್ತದೆ, ನೆಗಡಿ ಆಗ್ತದೆ, ಕಫ ಆಗ್ತದೆ. ಹೋ ಹೋ ಹೋ
ಅದು ಕಫ ಗಟ್ಟಿ ಆಗಿಬಿಟ್ರೆ ಕಡಿ ಅದೇ ಈ ಆಶ್ರಮ ಇದ್ರ ಮೇಲೆ ಬೀಳ್ ಬೀಳ್ತದೆ.
ಹಾಂ. ಹೋ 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 ಅಸ್ತಮ ಆಗ್ಬಿಡ್ತದೆ ಅದು. ಕಫ ಗಟ್ಟಿ ಆಗ್ಬಿಡ್ತು ಅಂದರೆ ಮನುಷ್ಯ ಅಸ್ತಮ ಪ್ರಕೃತಿಗೆ ಹೋಗ್ತದೆ. ಆಮೇಲೆ ಆವಾಗ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ಅದನ್ನು ಏನು ಮಾಡ್ಲಿಕ್ಕೆ ಅದು ಔಷಧಿ ಅದೇ ಅದೇ ಬೇರೆ ಔಷಧಿ ಕೊಡೋದು, ಅದ್ರ ತ್ರಾಸ ಆಗ್ತದೆ.
ಹಾಂ, ಬೇರೆ ಔಷಧಿ ಕೊಡಬೇಕು, ತ್ರಾಸಾಗ್ತದೆ ಅದು. ಒಂದು ರೋಗಿಗಳಿಗೆ ತ್ರಾಸಾಗ್ತದೆ. ಮುಂಚಿತವಾಗಿ ಬಂದರೆ ಅದೆಲ್ಲ ಕಮ್ಮಿ ಮಾಡ್ತೀರ ತಾವು.
ಕ್ಲಿಯರ್ ಆಗ್ತದೆ.
ಹಾಂ, ಕ್ಲಿಯರ್. ಹೌದು. ಇವಾಗ ಲಕ್ಷ್ಮಕ್ಕ ಅವರೇ, ತಾವು ಇಷ್ಟೆಲ್ಲ ವಿದ್ಯೆಯನ್ನು ಯಾರಿಂದ ಕಲ್ತ್ರಿ? ತಮಗೆ ಯಾರಿಂದ ಬಂತು ಇದು ಬಳ್ಳುವಳಿಗೆ? ಯಾರು ತಮಗೆ ಅದನ್ನು ಅನು ಓ ಓ ನಿಮ್ಮ ತಂದೆಯವರು ಮೂಲ ಗೋವಾದಿಂದ ಬಂದವರು.
ತಂದೆಯವರು ಗೋವಾದಿಂದ ಬಂದವರಾಗಿದ್ದರು.
ಓ, ತಾವು ಕೊಂಕಣಿ ಸಮಾಜದವರು. ಓ ಹೋ ಹಾಂ ಹಾಂ, ಹೌದಾ? ಹಾಂ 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 ಹಾಂ.
ಅವರು ಔಷಧಿ ಕೊಡ್ತಿದ್ರು. ಅಷ್ಟೇ ಔಷಧಿ ನಮ್ಗೆ ಕಲಿಸ್ಬೇಕು.
ಓ, ಅವರು ನಿಮಗೆ ಕಲಿಸಿದ್ರು, ನೀವು ಚಿಕ್ಕವ್ರು ಇರ್ತಾನೆ ಅವ್ರ ಜೊತೆ ಕಲ್ತಿದ್ದೀರಾ. ಹೌದಾ? ಹಾಂ.
ಹಂಗೆ ಮಾಡಿ
ಓ, ಇದು ನಿಮಗೆ ತಾಯಿ ಮನೆ ಕಡೆಯಿಂದ ಬಂದಂಥ ಒಂದು ಬಳುವಳಿ ಇದು. ಹೌದು, ಅಲ್ಲಿಂದ ತಾವು ಕಲ್ತಿದ್ರ. ನೀವು ತಂದೆಯವ್ರ ಜೊತೆ ಇದ್ದವಾಗಲೇ ಅವ್ರ ಜೊತೆ ಅದನ್ನು ಪಳಗಿ ಕಲ್ತ್ರಿ ಅದೆಲ್ಲ. ಈ ಮಸಾಜು ಅವರೇ ಕಲಿಸಿದ್ದ ನಿಮಗೆ? ಎಲ್ಲ ಎಲ್ಲದೂ ಅವರೇ ಕಲಿಸಿದ್ದು, ಅವರಿಂದ ಬಂದಿದ್ದೇ ತಮಗೆ. ಹೌದಾ? ಇವಾಗ ಲಕ್ಷ್ಮಕ್ಕ ಅವರೇ, ನೀವು ಈಗ ಒಂದು ಗರ್ಭ ಕಟ್ಟೋದಾಗಲಿ ಇದಾಗಲಿ ಈ ಎಲ್ಲ ಒಂದು ಕಾಯಿಲೆಗೂ ಅದರದ್ದಾದೊಂದು ಪಥ್ಯ ಇರ್ಬೋದಲ್ವ? ಈಗ ಇದೇ ಥರ ತಿನ್ನಬೇಕು, ಇದೇ ಥರ ತಿನ್ನಬಾರ್ದು, ಒಂದು ಔಷಧಿ ತೊಗೊಂಡವ್ರು ಇದೇ ವಸ್ತು ತಿನ್ನಬೇಕು, ಆಹಾರ ತಿನ್ನಬಾರ್ದು ಅಂತಿದ್ದಲ್ಲ. ಯಾವ್ಯಾವ ಕಾಯಿಲೆಗೆ ಏನೇನು ತಿನ್ನಬಾರ್ದು ಒಂದು ಇದಾಗಿ ಹೇಳೋದಾದ್ರೆ ತಾವು?
ಅಂದರೆ ಮುಖ್ಯವಾಗಿ ಮೇಲ್ ಪಥ್ಯ ಕಾಂಬಳೆ.
ಹಾಂ, ಕಾವಳೆ. ಹಾಂ
ಕಾಂಬಳೆಗೆ ಏಳು ದಿವಸ ಏನೂ ತಿನ್ಲಿಕ್ಕಿಲ್ಲ ಅವರು, ಬರೀ ಚಪ್ಪೆ ಗಂಜಿ ಊಟ ಮಾಡೋದು.
ಹಾಂ ಹಾಂ ಹಾಂ, ಚಪ್ಪೆ ಗಂಜಿ ಊಟ ಮಾಡಬೇಕು. ಹಾಂ ಹಾಂ ಹಾಂ
ಕಾಂಬಳೆ ಅಷ್ಟು ಔಷಧಿ ಪಥ್ಯ ಯಾವುದ್ರಲ್ಲೂ ಇಲ್ಲ.
ಹಾಂ.
ಅದು ಹನ್ನೆರಡು ಜಾತಿ ಕಾಂಬಳೆ ಇರ್ತದೆ.
ಹನ್ನೆರಡು ಜಾತಿ ಜಾಂಡೀಸ್ ಕಾವಳೆ ಇದೆ. ಹಾಂ ಹಾಂ, ಅದು
ಅದರಲ್ಲಿ ಒಂದೊಂದು ಜಾತಿಗೆ ಒಂದೊಂದು ಔಷಧಿ ಕೊಡ್ಬೇಕಾಗ್ತದೆ.
ಹಾಂ ಹಾಂ ಹಾಂ
ಒಬ್ಬೊಬ್ರಿಗೆ ಒಂದೊಂದು ನಮ್ನಿ ಕಾಂಬಳೆ ಆಗ್ತದೆ. ಅದು ಎಲ್ಲ ಜಾ ಒಂದೇ ಕಾಂಬಳೆ ಹೇಳಲಿಕ್ಕೆ ಬರುದಿಲ್ಲ.
ಹಾಂ ಬರುವುದಿಲ್ಲ. ಹಾಂ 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 ಹಾಂ
ಅಂದರೆ ಹನ್ನೆರಡು ಜಾತಿ ಕಾಂಬಳೆ ನಮ್ಗೆ ಗೊತ್ತಾಗ್ತದೆ, ಎಲ್ಲರಿಗೂ ಗೊತ್ತಾಗೋದು.
ಹಾಂ. ನೀವು ಪರೀಕ್ಷೆ ಮಾಡಿದ್ರೆ, ಹಾಂ, ನೀವು ಪರೀಕ್ಷೆ ಮಾಡಿದ ನಂತರ ತಾವು ಹೇಳ್ತೀರ ಇದು ಈ ಮನುಷ್ಯನಿಗೆ ಈ ಕಾವಳೆ ಆಗಿದೆ ಅಂತೇಳಿ.
ಹೌದು, ಇಂಥದ್ದೇ ಕಾಂಬಳೆ ಅಂದರೆ ಇಂಥದ್ದೇ ಔಷಧಿ ಬೇಕು.
ಹಾಂ ಹಾಂ
ಪ್ಯೂವರ್ ಕಾಂಬಳೆ ಅಂದರೆ ಇದು ಮುಖ ಬೀಗಿ ಕಣ್ಣು ಹಳದಿ ಆಗದರೂ ಅದು ಪ್ಯೂವರ್ ಕಾಂಬಳೆ.
ಹಾಂ ಹಾಂ.
ಅದಕ್ಕೆ ಫುಲ್ ಪಥ್ಯ ಏಳು ದಿವಸ.
ಏಳು ದಿವಸ ಪಥ್ಯ ಮಾಡಲೇಬೇಕು. ಮೂರು ದಿವಸ ಔಷಧಿ ತೊಗೊಳ್ಬೇಕಾ? ಹಾಂ
ಮತ್ತು ಈ ಬೇಳೆ ಮುಟ್ಟೆ ಹೋಗ್ತದೆ ಹೆಣ್ಮಕ್ಳಿಗೆ, ಅದಕ್ಕೂ ಅಷ್ಟೇ ಏಳು ದಿವಸ ಪಥ್ಯನೇ.
ಹಾಂ. ಬೆಳಿ ಮೊಟ್ಟೆ ಹೆಣ್ಣು ಮಕ್ಕಳಿಗೆ. ಹಾಂ ಹಾಂ ಹಾಂ. ಏಳು ದಿವಸ ಪಥ್ಯ ಮಾಡಲೇಬೇಕು.
ವಾರದಲ್ಲಿ ಮೂರು ದಿವಸ ಔಷಧಿ, ಏಳು ದಿವಸ ಪಥ್ಯ ಕಂಟಿ.
ಹಾಂ. ಏನು ತಿನ್ನು ಹಾಂ ಏನು ತಿನ್ನಬಾರ್ದು ಅವರು ಆವಾಗ?
ಅವ್ರ ಕೊತ್ತಿಗೆ ಅಕ್ಕಿ ಗಂಜಿ
ಕೊಚ್ಚಿಗೆ ಅಕ್ಕಿ ಗಂಜಿನೇ, ಬಾಯ್ಲ್ಡ್ ರೈಸ್ ಗಂಜಿ ತಿನ್.
ಮತ್ತು ಮೊಸರು ಹಾಲು.
ಮೊಸರು ಹಾಲು, ಅದು ಉಪ್ಪನ್ನು ಬಳಸೋಂಗಿಲ್ವ ಅದಕ್ಕೆ?
ಇಲ್ಲ,
ಹಾಂ, ಖಾರ, ಈ ಮೆಣಸಿನಕಾಯಿ ಅದು ಏನು ಮೆಣ ಎಣ್ಣೆ ಪದಾರ್ಥಗಳು ಏನು, ಕರೆದ ತಿಂಡಿ ಏನು ತಿನ್ನುವಂಗಿಲ್ಲ.
ಏನು ಬಳಸೋಂಗಿಲ್ಲ, ಏನು ಬಳಸೋಂಗಿಲ್ಲ,
ಅವರು ಹಸಿವೆ ಆದಷ್ಟೊತ್ತಿಗೆ ಅದನ್ನೇ ತಿಂತಾ ಇರಬೇಕು.
ಬೇಕಷ್ಟು ತಿನ್ಲಿಕ್ಕೆ ಅಡ್ಡಿಲ್ಲ.
ಹಾಂ. ಈಗ ಅಕಸ್ಮಾತ್ರ ಈಗ ಶುಗರ್ ಇದ್ದವರಿಗೆಲ್ಲ ಈ ಅನ್ನ ತಿಂದ್ರೆಲ್ಲ ಇನ್ನೂ ಜಾಸ್ತಿ ಆಗ್ತದೆ ಅಂತ ಕೇಳ್ಪಟ್ಟಿದ್ದೇವೆ. ಆವಾಗ ಅಂಥವರು ಈಗ ಒಂದು ಜಾಂಡೀಸ್ ಆಯಿತು ಅಥವಾ ಹೆಣ್ಮಕ್ಳಿಗೆ ಒಂದು ಇದ್ರೇನೋ ತೊಂದರೆ ಆಯಿತು, ಮುಟ್ಟಿನ ತೊಂದರೆ ಆಯಿತು, ಆವಾಗ ಯಾವ ಥರ ತಾವು ಹೇಳ್ತೀರಿ?
ಈಗ ಮನುಷ್ಯ ಹೇಳಿದ್ರು ಊಟ ಬಿಡ್ಲಿಕ್ಕಿಲ್ಲ, ಮೈ ಬರ್ತದೆ ಏನೋ ಹಿಂಗಾಯ್ತು ಅಂತ.
ಹಾಂ ಹ್ಞೂ ಹಾಂ
ಊಟ ಬಿಟ್ಟರೆ ಮನುಷ್ಯನ ಆರೋಗ್ಯನೇ ಫೇಲು, ಹಾಳು ಹೋಗಿ ಹೋಗ್ಬಿಡ್ತದೆ.
ಹಾಂ ಹಾಳಾಗೋಗ್ಬಿಡ್ತದೆ. ಹಾಂ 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 ಅವರು ಅನ್ನನೇ ತಿನ್ಬೋದಾ?
ಹಾಗೆ ಮಾಡಿ ಹೌದು, ಅನ್ನ ತಿನ್ಬಹುದು,
ಚಪ್ಪೆ ಆಗಿ ಅನ್ನ ತಿನ್ಬೋದು, ಅಥವಾ ರೊಟ್ಟಿ ಅಥವಾ ಈ ಮುದ್ದೆ ಈ ಥರ.
ಯಾವುದಿಲ್ಲ, ಟೈಮಿಗೆ ಒಂದು ಅನ್ನ
ಹಾಂ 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 ಆ ಸಂದರ್ಭದಲ್ಲಿ ಕರೆಕ್ಟಾಗಿ ಹೊತ್ತು ಹೊತ್ತಿಗೆ ಕರೆಕ್ಟ್ ಊಟ, ಎಷ್ಟು ಹೊತ್ತು ಊಟ ಮಾಡ್ಬೋದು ಅವರು.
ಅನ್ನ ತಿನ್ಬೋದು. ಹೌದು.
ಹಾಂ
ಮತ್ತು ನಾವು ನರ್ವಸ್ ಆಗಿಬಿಡ್ತಾನೆ ಮನುಷ್ಯ.
ಮ ಹಾಂ ವೀಕ್ನೆಸ್. ಹಾಂ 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 ಮನುಷ್ಯನ್.
ಅನ್ನ ಆಹಾರ ಬಿಟ್ಟ ಕೂಡಲೇ ನರ್ವಸ್ ಆಗಿಬಿಡ್ತಾನೆ. ಹಾಗೆ ಮಾಡಿ ಅವರು ಅನ್ನ ಬಿಡಲಿಕ್ಕಿಲ್ಲ, ರೊಟ್ಟಿ ತಿನ್ನಲಿಕ್ಕೂ ಇಲ್ಲ.
ಹಾಂ
ಔಷಧಿ ತಗೊಂಡ ನಂತರ ಫುಲ್ಲು.
ಹಾಂ ಒಂದೊಂದು ತಾಸಿಗೂ ಅವರು ಆ ಗಂಜಿಯನ್ನು ಕುಡಿಬೋದಾ?
ಹೌದು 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 ಹೌದು, ಏನು ಹಾಕ್ಲಿಕ್ಕಿಲ್ಲ, ಇಲ್ಲ.
ಹಾಲನ್ನು ಕುಡಿಬೋದಾ? ಯಥೇಚ್ಛವಾಗಿ ಹಾಲು ಕುಡಿಬೋದು, ಹಸುವಿನ ಹಾಲು ಕಾಯಿಸಿ ಕುಡಿಬೋದು. ಅದಕ್ಕೆ ಸಕ್ಕರೆ ಗಿಕ್ಕರೆ ಏನೂ ಹಾಕ್ಕೊಳ್ಳೋಂಗಿಲ್ಲ, ಬೆಲ್ಲ ಗಿಲ್ಲ ಏನೂ ಹಾಕ್ಕೊಳ್ಳೋಂಗಿಲ್ಲ, ಹಸಿದೆ ಹೊಟ್ಟೆ ತುಂಬ ಕುಡಿಬೋದು.
ಹೌದು,
ಈ ಎಳ್ನೀರು ಈ ಥರ ಏನಾದ್ರು ಕುಡಿಬೋದಾ?
ಎಳ್ನೀರು ಕುಡಿಬಹುದು.
ಎಳ್ನೀರು ಕುಡಿಬೋದು, ಹಾಂ ಏನಾದ್ರು ಆ ಥರ ಕುಡಿಬೋದು, ಅದೇನು ತೊಂದರೆ ಇಲ್ಲ.
ಹೌದು ಹೌದು,
ಈ ಬದನೆಕಾಯಿ ಈ ಥರ ಯಾವುದೇ ವಾಯು ಪದಾರ್ಥಗಳೆಲ್ಲ ತಿನ್ನಬಾರ್ದು, ಆಲು ಆಲೂಗಡ್ಡೆ ಇದು ಎಲ್ಲ ತಿನ್ನಬಾರ್ದು.
ತಿನ್ನಲಿಕ್ಕಿಲ್ಲ, ಇಲ್ಲ.
ಈಗ ಲಕ್ಷ್ಮಕ್ಕ ಅವರೇ, ಈಗ ನೀವು ಇಷ್ಟೆಲ್ಲ ಔಷಧಿಯನ್ನು ಹೇಗೆ ಸಂಗ್ರಹ ಮಾಡ್ತೀರಿ? ತಾವು ತುಂಬ ದೂರ ಕಾಡಿಗೆ ಹೋಗಿ ತರಬೇಕಾಗ್ಬೋದೇನೆ, ಯಾಕಂದ್ರೆ ತಮ್ಮ ಸುತ್ತಮುತ್ತಲು ಕಾಡಿದೆ.
ನಮ್ಮ ಮನೆಯವ್ರು ಬರ್ತ್ರು ನನ್ನ ಜೊತೆಯಲ್ಲಿ, ನಾವು ಇಬ್ಬರು ಹೋಗಿ ಸಿಕ್ಕೊಂಡು ಬರ್ತ್ರು.
ಓಹೋ,
ಜನರಿಗೆ ಕೊಡೋ ಟೈಮ್ದಲ್ಲಿ ನಮ್ಮ ಮಕ್ಕಳು ಹೇಳಿದ ಮಕ್ಕಳು ಬೈಕಿನ ಮೇಲೆ ದೂರ ಇದ್ರೆ ಮಕ್ಕಳು.
ತುಂಬ ದೂರ ಹೋಗ್ಬೇಕಾ ತಾವು?
ಹೌದು,
ಎಷ್ಟು ಎಷ್ಟು ಅಂದಾಜು ಎಷ್ಟು ಕಿಲೋಮೀಟ್ರ್ ಹೋಗ್ತೀರಿ?
ಮೂರು ಕಿಲೋ ನಾಲ್ಕು ಕಿಲೋಮೀಟ್ರ್ ಹೋಗಿ.
ನಾಲ್ಕು ಕಾಡು ಒಳಗೆ ಹೋಗ್ತೀರಿ.
ಹೌದು, ಒಂದೊಂದು ಔಷಧಿ ಇಲ್ಲಿ ಹತ್ತಿರ ಎಲ್ಲೂ ಸಿಕ್ಕುದಿಲ್ಲ.
ಓ, ಅದು ಹತ್ರ ಸಿಗೋದೇ ಇಲ್ಲ.
ಇಲ್ಲ.
ಅದು ನೋಡಿ ಬೆಡ್ತಿ ಹೊಳೆ ಹೋಗ್ಬೇಕಂದ್ರೆ ನಮಗೆ.
ಹಾಂ
ಬೇಡ್ತಿ ಒಳಗೆ ಮುಂತ ಹೋಗೋ ಟೈಮ್ದಲ್ಲಿ ನಮ್ಮ ಮನೆಯವ್ರಿಗೆ ಕಳಿಸ್ತೆ, ಇಲ್ಲ ಮಕ್ಳಿಗೆ ಕಳಿಸ್ತೆ, ಅವ್ರು ತಕೊಂಡು ಬರ್ತಾರೆ.
ಹಾಂ ಹ್ಞೂ ತಾವು ನಿಮ್ಮ ಯಜಮಾನರ ಜೊತೆ ಹೋಗ್ತೀರಿ, ಅವರು ನಿಮ್ಮ ಜೊತೆ ಬರ್ತಾರೆ. ಮುಂಚೆ ನೀವು ನಿಮ್ಮ ತಂದೆಯವ್ರ ಜೊತೆ ಹೋಗ್ತಿದ್ರಿ ಆವಾಗ, ಇಲ್ಲ ನಿಮ್ಮ ಮಕ್ಕಳು ನಿಮ್ಮ ಜೊತೆ ಬರ್ತಾರೆ, ಆ ಥರದಲ್ಲಿ ತಾವು ಅದನ್ನು ತರ ತಾವು ಔಷಧಿಯನ್ನು ತಂದು ಇಲ್ಲಿ ಸಂಗ್ರಹ ಮಾಡಿಡ್ತೀರೋ ಅಥವಾ ಯಾರಾದರೂ ರೋಗಿಗಳು ಬಂದಾಗ ಮಾತ್ರ ಹೋಗಿ ತೊಗೊಂಬರ್ತೀರಾ?
ಹೌದು, ತಂದೆಯವ್ರ ಜೊತೆಲಿ. ಈಗ ಹತ್ತಿರ ಇದ್ದದ್ದು ಔಷಧಿ ಅವಾಗಿಂದ ಅವಾಗ ತಗೊಂಡ್ ಬರ್ತೀವಿ.
ಹಾಂ, ಆವಾಗ ಆವಾಗಲೇ ತಂದು.
ಕೆಲವು ಅಷ್ಟು ಇಲ್ಲಿ ನೆಟ್ಟಿ ತಯಾರಿ ಮಾಡ್ತೇನೆ.
ಓ, ನೀವು ನೆಟ್ಟು ತಯಾರಿ ಮಾಡಿದ್ದೀರಾ? ಹಾಂ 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 ಹಾಂ
ನೆಟ್ಟು ತಯಾರಿ ಮಾಡಿದ ಔಷಧಿ ನಾ ಕಿತ್ತು ತಂದು ಇಡುವುದಿಲ್ಲ.
ಹಾಂ ಹಾಂ ಆವಾಗಲೇ ಕೆ
ಈಗ ದೂರಿಂದ ತರಬೇಕಾದ ಔಷಧಿ ಮೊದಲೇ ತಂದಿರ್ತೀನಿ.
ಹಾಂ ಮೊದಲೇ ತಂದು ಇಡ್ತೀರಿ ತಾವು.
ಹಾಂ, ತಂದು ಇಟ್ಕೊಂಡು ಪುಡಿ ಮಾಡಿ ಇಟ್ಕೊತೀನಿ ಕೆಲವು
ಹಾಂ ಹಾಂ ಅದನ್ನು ಪೌಡ್ರ್ ಮಾಡಿ ಇಡ್ತೀರ ತಾವೆಲ್ಲ ಅದರಲ್ಲಿ.
ಪೌಡ್ರು ಅವ್ರಿಗೆ ಜನರಿಗೆ ಕೊಟ್ಟು ಬಿಟ್ರೆ ಆಯ್ತು.
ಹಾಂ, ಆ ಥರ ಕೊಡ್ತೀರ. ಇವಾಗ ತಾವು ಇವಾಗ ನಾನು ಕೇಳ್ಪಟ್ಟಿದ್ದೇನೆ, ಈ ನಾಟಿ ವೈದ್ಯರೆಲ್ಲ ತುಂಬ ಭೇಟಿಯಾದವಾಗ ಈ ವಾರ ನಕ್ಷತ್ರ ಅಂತಿದೆ ಈ ಒಂದು ಔಷಧಿ ಕೊಡಲಿಕ್ಕೆ. ತಾವು ಯಾವ ವಾರದಲ್ಲಿ ಅದೇ ಭಾನುವಾರ ಮತ್ತು ಬುಧವಾರ ಎರಡೇ ದಿವಸ ತಾವು ಕೊಡ್ತೀರಿ.
ಆಯ್ತಾರ ಬುಧವಾರ. ಹೌದು,
ಹಬ್ಬ ಹುಣ್ಣಿಮೆ ದಿವಸ ಇದ್ದರೆ, ಅಮಾವಾಸ್ಯೆ ಹುಣ್ಣಿಮೆ ಈ ಥರ
ಅಮಾಸೆ ಒಡಮೆ ದಿವಸ ಅಮಾಸೆ ದಿವಸ ಕೊಡುವುದಿಲ್ಲ.
ತಾವು ಕೊಡೋದಿಲ್ಲ.
ಹಬ್ಬ ಇದ್ರೂ ಬೇಜಾರಿಲ್ಲ, ಅನಿವಾರ್ಯ ಹೇಳೋರಿಗೆ ಔಷಧಿ ಕೊಡ್ತೀವಿ.
ಒಂದು ಜೀವ ಬದುಕ್ತದೆ ಅಂತ ಆದರೆ ತಾವು ಕೊಡ್ತೀರಿ, ಆ ದಿವಸ ಕೊಡ್ತೀರಿ. ಆ ಜೀವ ಮುಖ ಬದುಕುವುದು ಮುಖ್ಯ ಆಗಿರ್ತದೆ ತಮಗೆ.
ಅಂದರೆ ನಾವು ಮನೇಲಿ ತಂದಿಟ್ಟಾಗ್ತದೆ ಔಷಧಿ, ನಾವು ತೆಕ್ಕೊಂಡು ಬರ್ಲಿಕ್ಕೆ ಹೋಗುದಿಲ್ಲ.
ಹಾಂ ಹಾಂ
ಅದು
ಹಾಂ ಆ ದಿವಸ ತೆಗೆಯುವುದಿಲ್ಲ, ಔಷಧಿಯನ್ನು ತೆಗೆಯುವುದಿಲ್ಲ ಮನೇಲಿ.
ಮನೇಲಿದ್ದದ್ದು ಔಷಧಿ ಕೊಡ್ತೀವಿ.
ಅಕಸ್ಮಾತ್ ತಮ್ಮ ಮನೇಲಿ ತಂದಿಟ್ಟಿದ್ದು ಖಾಲಿ ಆಗಿದ್ದಿದ್ರೆ ಒಂದು ಒಬ್ಬರು ಯಾರೋ ಬಂದು
ಆವಾಗ ಅನಿವಾರ್ಯ ಏನು ಮಾಡ್ಲಿಕ್ಕಿಲ್ಲ, ಹೋಗಿ ತಂದು ಕೊಡುವುದೇ.
ಆ ಒಂದು ಜೀವ
ಒಂದು ಜೀವ ಬದುಕ್ತದಳ ಆದಮೇಲೆ ನಾವು ತಂದು ಕೊಡಲೇಬೇಕು.
ತಂದು ಕೊಡ್ತೀರಿ. ಹಾಂ
ಅವರು ನಮ್ಮ ಸಲುವಾಗೆ ಬಂದದಿದ್ರು ಅವರು ತಾವು ಬದುಕ್ತರು ನಮ್ಮ ಸಲುವಾಗಿ, ನಾವು ನಾವು ಅವು ಕೊಡಲೇಬೇಕು,
ಹಾಂ ಮ ಹಾಂ ಕೊಡಲೇಬೇಕು. ಒಂದು ಜೀವ ಉಳಿತದೆ ಅಂತ ಆದರೆ ತಮ್ಮ ಈ ಸಂಪ್ರದಾಯವನ್ನು ಬಿಟ್ಟಾದರೂ ತಾವು ಕೊಡ್ತೀರಿ.
ನಾವು ಕೊಡಲೇಬೇಕು.
ಅದು ಒಳ್ಳೆ ವಿಚಾರ ನೋಡಿ. ಇದನ್ನು ಒಂದು ಜೀವ ಬದುಕ್ತದೆ ಅಂತ ಆದರೆ ಕೊಡು ಕೊಡಲೇಬೇಕಲ್ವ, ಯಾಕಂದ್ರೆ ಜೀವ ಮುಖ್ಯ ಮರ.
ಕೊಡ್ಲೇಬೇಕು. ಬೇಕಾದ್ರೆ ಹತ್ತು ಗಂಟೆ ರಾತ್ರಿಯಲ್ಲಿ ಬರಲಿ ಅವರು, ಆ ಟೈಮಿಗೆ ಅವರು ತಂದು ಕೊಡ್ತಾರೆ.
ಹಾಂ ಹಾಂ ನೀವು ತಂದು ಕೊಡ್ತೀರಿ, ಎಷ್ಟು ರಾತ್ರಿ ಆದರೂ ಸಹಿತ ಬಂದು ತಾವು ಇದು ಮಾಡ್ತೀರಿ. ಈಗ ನಿಮಗೆ ಇದೆಲ್ಲ ಕಷ್ಟ ಆಗೋದಿಲ್ವಾ? ನೀವು ತುಂಬ ಕಾಡಿಗೆ ಹೋಗ್ಬೇಕು, ಇವತ್ತು ಈ ಪ್ರದೇಶ ಎಲ್ಲ ತುಂಬ ಮಳೆ ಅಲ್ವಾ, ಆ ಆ ಸಂದರ್ಭದಲ್ಲಿ ಕಷ್ಟ ಆಗೋದಿಲ್ಲ ತಮಗೆ?
ಕಷ್ಟ ಅನ್ನೋದು ಜನರ ಸೇವೆ.
ಇದು ಜನರ ಸೇವೆ. ಹಾಂ
ಹೌದು, ಜನರು ನಮ್ಗೆ ಬೇಕು ಹೇಳ್ಕೊಂಡಾದ್ರೆ ನಾವು ಮಾಡಲೇಬೇಕು.
ಹಾಂ ಮಾಡಲೇಬೇಕು. ಅದೇ ನೋಡಿ, ಈ ನಿಮ್ಮ ತುಂಬ ಒಂದು ಉತ್ಸುಕತೆ ಇದೆ ತಮ್ಮಲ್ಲಿ, ಒಂದು ಆ ಜೀವ ರಕ್ಷಣೆ ಆಗಬೇಕು, ಇದು ಮಾಡಬೇಕು ಅಂತೇಳಿ. ಇವಾಗ ನಾನು ಹೀಗೆ ಕೇಳ್ತೀನಿ, ಈ ಜನರ ಹತ್ರ ತಾವು ಗೌರವಾರ್ಥವಾಗಿ ಇಷ್ಟು ಸಂಭಾವನೆ ಅಂತೇನು ನಿಗದಿತವಾಗಿದೆಯಾ, ಇಷ್ಟೇ ಕೊಡಬೇಕು ಹೀಗೆ?
ಇಲ್ಲ ಇಲ್ಲ, ಅವರು ಖುಷಿ ಖುಷಿಯಲ್ಲಿ ಕೊಟ್ಟು ಹೋದ್ದು.
ಹಾಂ ಹಾಂ ಖುಷಿಯಿಂದ ಕೊಟ್ಟು ಹೋಗೋದು.
ಅಂದ್ರೆ ಫಸ್ಟ್ ದೇವರಿಗೆ ಎರಡು ಕಾಯಿ ಮರ್ಯಾದೆ.
ಹಾಂ, ಮರ್ಯಾದೆಗೆ ದೇವರಿಗೆ ಎರಡು ಕಾಯಿ ತಾವು ಪೂಜೆಗೆ ಕೇಳ್ತೀರ. ಹಾಂ ಹಾಂ ಹಾಂ
ಹೌದು, ಅದ್ರ ನಂತರ ಅದು ಆ ಪೂಜೆಗೆ ಅಂದರೆ ನನಗೊಂದು ಆ ಕಾಯಿ ಅವಶ್ಯಕತೆ.
ಹಾಂ ಹೌದು.
ಯಾಕೆ ಕೇಳಿದರೆ ಅದು ಆ ಕಾಯಿ ಹಾಗೆ ಒಟ್ಟು ಮಾಡಿಟ್ಟು ದೇವ್ರಿಗೆ ವಾರದಲ್ಲಿ ಒಂದು ಒಡೆದು ಹಾಗೆ ಜಮಾ ಮಾಡಿಡ್ತೆ.
ಹಾಂ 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 ಅದರನ್ನ ಇಟ್ಟು ಹಾಂ ಹಾಂ ಹಾಂ
ಕಾಯಿ ಜಮಾ ಮಾಡಿ ಇಟ್ಟು ಮಳೆ ಬೇಸಿಗೆಯಲ್ಲಿ ಅದಕ್ಕೆ ಆ ಕಾಯಿ ಒಡೆದು ಕೊಬ್ಬರಿ ಎಣ್ಣೆ ತಯಾರಿ ಮಾಡಿ ಮತ್ತು ಜನರಿಗೆ ಬಳಸ್ತೇವೆ.
ಹಾಂ ಓಹೋ, ತಾವು ಅದರನ್ನ ಇದು ಮಾಡಿ ದಾಸ್ತಾನು ಮಾಡಿಬಿಟ್ಟು ಎಣ್ಣೆ ತಾವೇ ಮಾಡಿಬಿಟ್ಟು ಈ ಮಸಾಜ್ ಮಾಡೋ ಟೈಮ್ನಲ್ಲಿ ಅದರನ್ನೇ ತಾವು ಬಳಸ್ತೀರ.
ಹೌದು
ತುಂಬ ಶುದ್ಧವಾದ ಎಣ್ಣೆನೇ ತಾವು ಬಳಸ್ತೀರ.
ಹೌದು, ಮತ್ತು ಪೇಟೆ ಎಣ್ಣೆ ಎಲ್ಲ ಬಳಸೋದಿಲ್ಲ.
ಓಹೋ, ಪೇಟೆ ಎಣ್ಣೆಲ್ಲ ತಾವು ಬಳಸೋದಿಲ್ಲ, ಶುದ್ಧವಾದ ತಾವೇ ಕೈಯಾರೆ ತಯಾರು ಮಾಡಿ ಅದನ್ನು ಬಳಸ್ತೀರ.
ಇಲ್ಲ,
ಓ, ತಾವು ಕೊಬ್ಬರಿ ಎಣ್ಣೆಲೇ ಮಸಾಜ್ ಮಾಡ್ತೀರಿ, ಹೌದಾ?
ಎಣ್ಣೆ ಎಲ್ಲ ಪೇಟೆ ಮತ್ತು ಕೆಮಿಕಲ್ ಹಿಂಗೆ ಮಿಕ್ಸ್ ಇರ್ತದೆ, ಅದು
ಹಾಂ, ಓ, ಕೆಮಿಕಲ್ಸ್ ಮಿಕ್ಸ್ ಇರುತ್ತದೆ ಅಂತೇಳಿ ಆ ದೃಷ್ಟಿಯಿಂದ ತಾವು ಹಾಂ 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 ಜನರಿಗೆ ಬಳಸ್ತೀರಿ.
ನೋಡಿ ಆ ಎಣ್ಣೆ ಹಾಕೋದಿಲ್ಲ ನಾವು. ಮನೆಯಲ್ಲೇ ತಯಾರಿ ಮಾಡಿದ ಎಣ್ಣೆ ಜನರಿಗೆ.
ಅದನ್ನು ಇಷ್ಟು ನೀವು ಸಂಭಾವನೆ ಕೊಡಲೇಬೇಕಂತ ತಾವು ಹೇಳುವುದಿಲ್ಲ, ಖುಷಿಯಿಂದ ಎಷ್ಟಾದರೂ ಕೊಡಲಿ.
ಇಲ್ಲ,
ಆದರೆ ತಮ್ಮ ಕಷ್ಟಗಳನ್ನು ನೋಡಿ ಜನರು ಕೊಡಬೇಕು, ತುಂಬ ದೂರ ಹೋಗ್ತದೆ. ಅದೇ ಹೌದು ಹೌದೌದು ಕೊಟ್ಟು.
ಅದು ಜನರಿಗೆ ಅವರು ಕಮ್ಮಿ ಆದಾಗ ಅವರು
ಈಗ ತುಂಬ ಜನ ತಮ್ಮಲ್ಲಿಂದ ಬರ್ತಾ ಇರ್ತಾರೆ, ದೂರ ದೂರ ಊರಿಂದ ಬರ್ತಾರ.
ದೂರ ದೂರ ಧಾರವಾಡ, ಹುಬ್ಬಳ್ಳಿ, ಕಾರವಾರ
ಹಾಂ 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 ಈ ಕಡೆ ಎಲ್ಲ ತುಂಬ ದೂರದಿಂದ ಬರ್ತಾರೆ. ಬಂದು ಕಮ್ಮಿ ಆದಮೇಲೆ ಬಂದು ನಿಮ್ಗೆ ಹೇಳಿ ಹೋಗ್ತಾರ, ನಮ್ಗೆ ಕಮ್ಮಿ ಆಗಿ ಫೋನ್ ಮಾಡ್ತಾರೆ, ಇಲ್ಲ ಬಂದು
ಫೋನ್ ಮಾಡ್ತಾರೆ, ಇಲ್ಲಾರ ಬಂದು ಹೇಳಿ. ಅದೇ ಕುಟುಂಬ ಮತ್ತು ಬೇರೆ ಜನ ಬರ್ತಾರೆ, ಅವ್ರು ಹೇಳಿದ್ರು ನಮ್ಮ ತಂದೆಯವ್ರಿಗೆ ಕಮ್ಮಿ ಆಗಿದೆ, ನಮ್ಮ ತಾಯಿಯವ್ರಿಗೆ ಕಮ್ಮಿ ಆಗಿದೆ, ನನಗೊಂದು ಕಮ್ಮಿ ಮಾಡು ಹೇಳ್ತಾರೆ.
ಹಾಂ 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 ಕಮ್ಮಿ ಹಾಂ ಹಾಂ ಅವರೇ ಮತ್ತೆ ಬಂದು ಇದು ಮಾಡೋ ಬೇರೆ ಕಾಡ್ತಾರೆ.
ಹೊಟ್ಟೆ ತರುವ ಕೆಲಸನೇ ಇಲ್ಲ.
ಹಾಂ, ತಾವು ಇದು ಮಾಡಿ ಹಾಂ ತಾವು ಜನರ ಮುಖಾಂತರನೇ ತಮಗೆ ಪ್ರಚಾರ ಆಗ್ತಾ ಇದೆ ನೋಡಿ. ತಾವು ತೆರೆ ಮರೆಕಾಯಿ ಈ ಒಂದು ನಮ್ಮ ಉದ್ದೇಶನೂ ಅದೇ ಆಗಿತ್ತು. ಈ ನಮ್ಮ ಒಂದು ಚಾನೆಲ್ ಮುಖಾಂತರ ತಮ್ಮನ್ನು ಈ ಜಗತ್ತಿಗೆ ಪರಿಚಯಿಸಬೇಕು. ತಾವು ಇಷ್ಟು ದೊಡ್ಡ ಸೇವೆಯನ್ನು ಮಾಡ್ತಾ ಇದ್ದೀರಿ, ಇದು ತಮ್ಮ ಸಣ್ಣ ಸೇವೆ ಅಲ್ಲ, ತುಂಬ ದೊಡ್ಡ ಸೇವೆ. ಇಷ್ಟು ಹೊತ್ತಿಗೆ ತಾವು ಎಷ್ಟೋ ಜೀವಗಳನ್ನು ರಕ್ಷಣೆ ಮಾಡಿದ್ದೀರಿ.
ರಕ್ಷಣೆ ಮಾಡಿ
ತಾವು ಯಾವುದೇ ಫಲ ಒಂದು ಯಾವುದೊಂದು ಆಸೆಯನ್ನು ತಾವು ಇಟ್ಕೊಂಡವರಲ್ಲ.
ಆಸೆ ಎಲ್ಲ ಮಾಡೋದು.
ಅವರು ದುಡ್ಡು ಕೊಡ್ತಾರೆ, ಇದು ಕೊಡ್ತಾರೆ, ಏನು ಆಸೆ ಇಟ್ಕೊಂಡವರಲ್ಲ, ಒಂದು ಜನಸೇವೆ ಮಾಡ್ತಾ ಇದ್ದೀರಾ. ತುಂಬ ಒಳ್ಳೆ ವಿಚಾರ ಲಕ್ಷ್ಮಕ್ಕವರೇ ಇದು.
ಅಲ್ಲಿ ಜನನು ಏನು ಕಮ್ಮಿ ಮಾಡುದಿಲ್ಲ.
ಹಾಂ, ತಮಗೇನು ಕಮ್ಮಿ ಮಾಡೋದಿಲ್ಲ. ನೋಡಿ ನಿಮ್ಮ
ಅವರು ತಂದೆ ತಾಯಿ ಇದ್ದಂಗೆ ಜನರು.
ಓ ಜನರೇ ನಿಮ್ಗೆ ತಂದೆ ತಾಯಿ ಅಂತ ಹೇಳ್ತೀರಾ. ನೋಡಿ, ಜನಸೇವೆ ಜನಾರ್ದನ ಸೇವೆ ಅಂತೇಳಿ ತಮ್ಮಂಥವ್ರು ನೋಡಿ ಆ ಒಂದು ಗಾದೆನ ಹೇಳಿರ್ಬೋದು. ಆಮೇಲೆ ಲಕ್ಷ್ಮಕ್ಕವ್ರೆ, ಈಗ ನೀವು ಮನೆ ಕೆಲಸ ಮಾಡಬೇಕು. ಒಂದು ಹೆಣ್ಮಕ್ಳಿಗೆ ಎಷ್ಟು ಕಷ್ಟ ಇರ್ತದಂದರೆ ಮನೆ ಕೆಲಸ ಮಾಡಬೇಕು, ತಾವು ಆಕಳೆಲ್ಲ ಸಾಕಿರ್ತೀರಿ, ಆಕಳು ಸೇವೆ ಮಾಡಬೇಕಾಗ್ತದೆ. ಆಮೇಲೆ ತಮ್ಮ ಮನೆಗೆ ಬಂದು ಹೋಗೋರು ಇರ್ತಾರೆ, ಮಕ್ಕಳು ಇರ್ತಾರೆ, ಹೌದು, ಎಲ್ಲ ಜವಾಬ್ದಾರಿ ನಡುವೆನೂ ತಮ್ಗೆ ಈ ಕೆಲಸ ಕಷ್ಟ ಆಗೋದಿಲ್ವಾ?
ಬೆಳಿಗ್ಗೆ ಎದ್ದು ಮನೆ ಕೆಲಸ ಅಷ್ಟು ಮುಗಿಸಿ ಆರು ಆರು ಗಂಟೆಗೆ ಎದ್ದು ಮತ್ತು ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಐದು ಗಂಟೆಗೆ ಎದ್ದು ಮನೆ ಕೆಲಸ ಮುಗಿಸಿ ಅಷ್ಟು ಮಾಡಿ ಒಬ್ಬೊಬ್ರಿಗೆ ಆಸ್ರಿಗೆ ತಿಂಡಿ ಎಲ್ಲ ಮಾಡಿ ಹಾಕಿ ಅಷ್ಟು ಮಾಡಿ ತೋಟಕ್ಕೆ ಹೋಗಿ ಆಕಳು ಕಟ್ಟಿದ್ದೆ ಒಂದು, ಆಕಳಿಗೆ ಹುಲ್ಲು ತಂದು ಹಾಕಿ ಅಷ್ಟು ಮಾಡಿ ಮನೆಗೆ ಬಂದು ಅಷ್ಟುವರೆಗೆ ಜನ ಬಂದು ಕುಂತಿರ್ಸ್ರು ಮನೇಲಿ.
ಹಾಂ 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 ಹ್ಞೂ ಹಾಂ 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 ಹಾಕಿ ಹಾಂ ಓ, ಅದರ ಜೊತೆಲೆ ಜನ ಎಲ್ಲ ಅಲ್ಲಿ ಬಂದಿರ್ತಾರೆ ತಮ್ಮ ಹತ್ರ ಚಿಕಿತ್ಸೆ ತಗೊಳ್ಳಿಕ್ಕೆ.
ಹೌದು ಹೌದು.
ಹಾಂ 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 ಹಾಂ
ಅಷ್ಟು ಒಟ್ಟು ಆ ಜನರಿಗೆ ಮಸಾಜ್ ಮಾಡೋದು ಮಸಾಜ್ ಮಾಡಿ ಔಷಧಿ ಕೊಡೋರಿಗೆ ಔಷಧಿ ಕೊಟ್ಟು ಕಳಿಸ್ಬೇಕು.
ಹೌದು ಕೊಟ್ಟು ಹಾಂ ಹಾಂ ಮತ್ತು ಜನ ಬರ್ತಾರೆ ತಾವಿದ್ದಲ್ಲಿ.
ಬಂದರೆ ಮತ್ತು ಜನ ಬರ್ತರು,
ಹಾಂ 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 ಹಾಂ
ಫೋನ್ ಮಾಡಿದ್ರು ಬರ್ತರು. ಅಷ್ಟು ಮಾಡಿ ಅವರಿಗೂ ಮಾಡಿಬಿಟ್ಟು ಅಷ್ಟು ಮತ್ತು ಮಧ್ಯಾಹ್ನ ಅಡುಗೆ.
ಹಾಂ ಮಧ್ಯಾಹ್ನ ಅಡುಗೆ ತಾವು ಮತ್ತೆ ಮಾಡ್ಕೊಳ್ಬೇಕಾಗ್ತದೆ.
ಹೌದು.
ಹಾಂ ಹಾಂ
ನಮಗೀಗ ಆ ಲೆಕ್ಕದಲ್ಲಿ ಹೋದರೆ ಐವತ್ತೇಳನೇ ವರ್ಷ.
ಹಾಂ ಈಗ ಐವತ್ತೇಳನೇ ವರ್ಷದಲ್ಲಿ ತಾವಿದ್ದೀರ.
ಹೌದು.
ತಮಗೆ ಎಷ್ಟು ಮಕ್ಕಳು ಹೇಗೆ?
ಎರಡು ಗಂಡು ಮಕ್ಕಳು, ಎರಡು ಗಂಡು ಮಕ್ಳಿಗೆ ಮದುವೆ ಆಗದೆ, ನಾಲ್ಕು ನಾಲ್ಕು ಮೊಮ್ಮಕ್ಕಳು.
ಹಾಂ, ಮದುವೆ ಆಗ ನಾಲ್ಕು ಮೊಮ್ಮಕ್ಕಳು, ಎರಡು ಮಕ್ಕಳು ತಮಗೆ. ಸೊಸೆ ಎಲ್ಲ ಬಂದಿದ್ದಾರೆ. ಓಹೋ, ತಮ್ಮ ಜೊತೆ ಎಲ್ಲ ಇದ್ದಾರೆ ಅವರೆಲ್ಲ ಇದಾಗಿದ್ದಾರೆ. ಇವಾಗ ತಾವು ಲಕ್ಷ್ಮಕ್ಕವರೇ, ಎಷ್ಟು ವರ್ಷದಿಂದ ಈ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೀರಿ? ಈ ಕ
ಒಂದು ಮೂವತ್ತು ಮೂವತ್ತೈದು ವರ್ಷದ ಮೇಲೆ ಆಯ್ತು.
ಮೂವತ್ತೈದು ವರ್ಷದಿಂದ ತಾವು ನಿರಂತರವಾಗಿ ಇದೇ ಸೇವೆಯಲ್ಲಿದ್ದೀರಿ. ಬಹುಶಃ ಇಲ್ಲಿವರೆಗೆ ಅಂದಾಜು ಎಷ್ಟು ಜನರು ತಮ್ಮಿಂದ ಗುಣಮುಖ ಆಗಿ ಹೋಗಿರ್ಬೋದು?
ಬೆಳಗ್ಗೆದು ಸರಾಸರಿ ಇಪ್ಪತ್ತು ಇಪ್ಪತ್ತೈದು ಸಾವಿರ
ಓ, ಇಪ್ಪತ್ತು ಇಪ್ಪತ್ತೈದು ಸಾವಿರ ಎಲ್ಲ ಚೆನ್ನಾಗಿ ಇದಾಗಿ ತುಂಬ ದೂರದಿಂದೆಲ್ಲ ಬಂದಿದ್ದು.
ಆರಾಮಾಗಿ. ಹೌದು. ಈ ಧಾರವಾಡ ಜೇಡಿಗು ಕಡಿಯರ್ ಎಡಗಿಂಜಿ ರೇಂಜರ್ ಮನೆ ಜನ ಬಂದು ಕಮ್ಮಿ.
ಓ, ಧಾರವಾಡದ ಜಡ್ಜ್ ಆದವರು ಸಹಿತ ಬಂದಿದ್ದರು, ಇಲ್ಲಿ ಇಡಗುಂದೆ ರೇಂಜರ್ ಬಂದಿದ್ದರು, ಒಳ್ಳೊಳ್ಳೆ ಪೋಸ್ಟಲ್ಲಿ ಇದ್ದವರೆಲ್ಲ ಬರ್ತಾರೆ ತಾವಿದ್ದಲ್ಲಿ ಬಂದು ಇದ ಚಿಕಿತ್ಸೆ ಮಾಡ್ಕೊಂಡು ಹೋಗ್ತಾರೆ.
ಹೌದು ಹೌದು.
ಹೌದಾ? ನೋಡಿ, ಒಳ್ಳೆ ಖುಷಿ ವಿಚಾರ. ತಾವು ತುಂಬ ಶ್ರಮಿಕ ಜೀವಿಗಳು, ಅದರ ಜೊತೆ ಈ ಒಂದು ಜನಸೇವೆ ಮಾಡಬೇಕು ಅನ್ನುವಂಥ ಒಂದು ತಮಗೆ ಆಸಕ್ತಿ ಇದೆಯಲ್ಲ, ತಮಗೆ ಹಾಗೂ ತಮ್ಮ ಯಜಮಾನರಿಗೆ, ಅದು ತುಂಬಾ ಸ್ವಾಗತಾರ್ಹ. ಇದು ಆ ದೇವರು ತಮಗೆ ಆಯುಷ್ ಆರೋಗ್ಯ ಕೊಡಲಿ ಅಂತ ಬೇಡ್ಕೊಳ್ತಾ, ನೋಡಿ ನಮ್ಮ ಚಾನಲ್ಲಿಗೆ ತಾವು ಇಷ್ಟು ಹೊತ್ತಿನವರೆಗೆ ಒಳ್ಳೆಯ ತಮ್ಮ ಅನುಭವವನ್ನು ಹಂಚಿಕೊಂಡ್ರಿ, ತುಂಬ ಖುಷಿ ಆಯಿತು ಲಕ್ಷ್ಮಕ್ಕ ಅವರೇ.
ಮತ್ತೊಮ್ಮೆ ಸಿಗೋಣ. ಧನ್ಯವಾದ. ಪ್ರಿಯ ವೀಕ್ಷಕರೇ, ಇಲ್ಲಿವರೆಗೂ ನಮ್ಮ ಲಕ್ಷ್ಮೀ ನಾರಾಯಣ್ ಸಿದ್ಧಿಯವರ ಒಳ್ಳೆಯ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಇಂಥ ಕಾಯಕ ಯೋಗಿಗಳು ನಮ್ಮ ಈ ಭರತ ವರ್ಷದಲ್ಲಿ ಇರುವುದು ನಮಗೆ ಹೆಮ್ಮೆ. ಇಂಥ ಮಹಿಳಾ ಸಾಧಕಿಯನ್ನು ನಾವು ನೀವೆಲ್ಲ ಗುರುತಿಸಬೇಕು. ಅವರಿಗೆ ಇನ್ನೂ ಅವರ ಸೇವೆಯಲ್ಲಿ ಹೆಚ್ಚು ಇನ್ನೂ ಆಸಕ್ತಿ ಬರಬೇಕು, ಕೆಲಸ ಕಾರ್ಯಗಳನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸಹಕರಿಸಬೇಕು. ಅವರು ಯಾವುದೇ ಆಸೆ ಇಲ್ಲದೇ ಈ ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟೋ ದೂರದಲ್ಲಿ ಆಸ್ಪತ್ರೆಗೆ ಆಗಲಾರದ ಕೆಲವೊಂದಷ್ಟು ರೋಗಿಗಳನ್ನು ಇಲ್ಲಿ ಬಂದು ಅವರು ಗುಣಪಡಿಸಿ ಮಾಡಿದಂಥ ಸದೃಶ್ಯಗಳು ಸಾಕಷ್ಟಿದೆ. ಈ ಊರಿನಲ್ಲಿ ಅವರಿಗೆ ಒಂದು ಒಳ್ಳೆ ಹೆಸರನ್ನಿಟ್ಕೊಂಡು ಅವರು ಚಿಕಿತ್ಸೆ ಮಾಡ್ತಾ ಇದ್ದಾರೆ. ಅವರಿಗೆ ಆದಾಯದಲ್ಲಿ ಬಡತನ ಇರ್ಬೋದು, ಆದರೆ ಹೃದಯ ಸೀಮಂತಿಗೆಯಲ್ಲಿ ಬಡತನ ಅನ್ನೋದಿಲ್ಲ. ಯಾರೇ ಬಂದ್ರೂ ತನ್ನ ಮಕ್ಕಳು ಹೇಳುವ ಒಂದು ದೃಷ್ಟಿಯಿಂದ ಅದು ನೋಡಿ ಆ ಒಂದು ಚಿಕಿತ್ಸೆಯನ್ನು ನೀಡಿ ಅತ್ಯುತ್ತಮವಾದ ಸೇವೆ ಮಾಡ್ತಾ ಇದ್ದಾರೆ. ಅವರು ಇವತ್ತು ನಮ್ಮ ಈ ಚಾನಲಿಗೆ ಸಿಕ್ಕಿರುವುದು ನಮ್ಮ ಸೌಭಾಗ್ಯ. ತುಂಬ ಕೆಲಸದ ಒತ್ತಡದಲ್ಲೂ ಸಹಿತ ನಮಗೆ ಒಳ್ಳೆ ರೀತಿ ಸಹಕರಿಸಿದ್ದಾರೆ, ಒಳ್ಳೆ ಅನುಭವಗಳನ್ನು ಹಂಚ್ಕೊಂಡಿದ್ದಾರೆ. ನೋಡಿ ವೀಕ್ಷಕರೇ, ಅವರು ಹೇಳಿದ ಯಾವುದೇ ರೋಗ ಲಕ್ಷಣಗಳು ತಮ್ಮಲ್ಲಿದ್ದರೆ ತಾವು ದಯವಿಟ್ಟು ಬಂದು ಅವರನ್ನು ಭೇಟಿಯಾಗಿ ಅವರಿಗೆ ದೂರವಾಣಿ ಮುಖಾಂತರ ಅವರನ್ನು ಸಂಪರ್ಕಿಸಿ. ನಾವು ಅವರನ್ನು ದೂರವಾಣಿಯನ್ನು ನಮ್ಮ ಚಾನೆಲಲ್ಲಿ ಹಾಕಿರ್ತೇವೆ, ಅವರನ್ನು ಸಂಪರ್ಕ ಮಾಡಿ ಬಂದು ಅವ್ರ ಜೊತೆ ಕೂತು ವಿಚಾರ ಮಾಡಿ ಔಷಧಿಯನ್ನು ತಗೊಳ್ಳಿ. ನಿಮಗೆಲ್ಲರಿಗೂ ಉಪಯೋಗ ಆಗಲಿ. ನೀವು ಗುಣಮುಖ ಆದ ನಂತರ ಇನ್ನೂ ನಿಮ್ಮವರಿಗೆಲ್ಲ ಕರೆತಂದು ಗುಣಮುಖ ಮಾಡಿಸ್ಕೊಂಡು ಹೋಗಿ. ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಧನ್ಯವಾದ.